ಇಲ್ಲ, ಒಂದ್ ನಿಮಿಷ ನಾ ಹೇಳ್ತೀನಿ.
ಸರಿ, ತರಾವರಿ ಬರ್ಬೋದು ಹೇಳಿ.
ಅಲ್ಲ, ಹೋಗೋದಲ್ರಿ. ಒಂದ್ ನಿಮಿಷ ರೀ ಕಾಕ, ಒಂದ್ ನಿಮಿಷ ರೀ. ಈಗ ನಮ್ಮ ಹಿಂದಿನ ಮೇಲೆ ಅಜೆಂಡಾ ಹೆಂಗ್ ಬರ್ತಿದ್ವು?
ಬರ್ತೀನಿ. ಅಲ್ಲ, ಅದು ಇವತ್ತು ಅವ್ರು ಕೊಡ್ತೇವೆ ಈಗ.
ಅಲ್ಲ, ಒಂದ್ ನಿಮಿಷ ತಡ್ರಿ. ನೀವು ಬೇಕಾದ್ರೆ ಕಾಕ ಸರ್, ಒಂದ್ ನಿಮಿಷ, ನೀವು ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ನಾ ಹೇಳೋದು ಕೇಳಿ.
ನಾ ಹಿಂದಿನ ಮೀಟಿಂಗ್ ಅಜೆಂಡಾ ಹೆಂಗ್ ಬರ್ತಿದ್ವು?
ಈಗ ಅದು ಕೊಡ್ತೈತಿ ಅವರು.
ಕೊಟ್ಟಿವಿ ಈ ಸಲ, ಇದೇ ಫಸ್ಟ್ ಟೈಮ್.
ಹಾ, ಇಲ್ಲ ಇಲ್ಲ ಇಲ್ಲ, ಅವರು ಇಂದಿರಾ ಕ್ಯಾಂಟೀನ್ ಸಲುವಾಗಿ ಲೇಟ್ ಮಾಡ್ಯಾರ.
ಈ ತರ ಹಿಂಗ ಈ ಇದು ಹೊಸ ಪದ್ಧತಿ ಆಗ್ತಿದೆ. ಇನ್ನೊಂದಿಷ್ಟು ಕಾರ್ಯಕ್ರಮ ತಯಾರು
ಹಾ. ಅಲ್ಲ, ಅವ್ರು ತಗೊಂಡು ಹೋದ್ರು ಈಗ ಉದ್ಘಾಟನೆ ಮಾಡೋದು ಟೈಮ್ ಆಗಿತ್ತು ಕೊಡೋದು.
ಬೇರೆ ಅಲ್ಲ, ಹಿಂದಿನ ಅಜೆಂಡಾಗಳು ಹೆಂಗ್ ಬರ್ತಿದ್ವು ನಮಗೆ?
ಇಲ್ಲ ಇಲ್ಲ, ಬರ್ತಿತ್ತು. ಆ ಕೆಲಸ ಸಲುವಾಗಿ ಆಗಿಲ್ಲ ಅದು.
ಅಲ್ಲ ಸರ, ಈಗ ಏನದು ಠರಾವ್ ನಕಲು ಕೊಟ್ಟು ಕಳ್ಸೀವಿ ಇನ್ನಿದ್ದಾಗ್ರಿ. ಬಟ್ ಈ ಸಲ ಇಂಜಿನಿಯರ್ ಹೆಲ್ತ್ ಅಪ್ಸೆಟ್ ಇರೋದ್ರಿಂದ ರಜಾ ಇತ್ತು. ನಾವು ಈ ಕಾರ್ಯಕ್ರಮದಾಗ ಬಿಸಿ ಆಗಿದ್ದಕ್ಕೆ ಕೆಲಸ.
ಅಲ್ಲ, ನೀವು ಇದು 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 ಮಾನ್ಯ ಜಿಲ್ಲಾಧಿಕಾರಿ ಗಮನಕ್ಕೆ ತೊಗೊಂಬರ್ರು ಹೋಗಿ ಎಲ್ಲ ಕೂಡ ಇದೆ. ಹ್ಞೂ ಅಂದ್ರೆ ಬರ್ದು ಕೊಟ್ಬಿಡ್ರಿ, ಹೋಗ್ಬಿಡ್ತೀವಿ ಎಲ್ಲ ಕೂಡ. ಈ ತರ ಮೀಟಿಂಗ್ ಮಾಡ್ತಾರೆ, ಬರ್ದು ಕೊಟ್ಬಿಡ್ರಿ. ಮಾನ್ಯ ಜಿಲ್ಲಾಧಿಕಾರಿ ಪಿಡಿಒ ಗಮನಕ್ಕೆ ತಗೊಂಡ್ಬರ್ತೀವಿ ಹೋಗಿ. ಬರ್ದು ಕೊಡ್ರಿ, ಹೋಗಿ ಕಾರ್ಯಕ್ರಮ ಮಾಡೋದು ನಾವು ಮೀಟಿಂಗ್. ಬರ್ದು ಕೊಡ್ರಿ ಅಲ್ಲಿ ಮಠ. ಇದೇ ತರ ಮಾಡ್ತೀವಿ ನಾವು, ಹಿಂಗೆ ಕೆಲಸ ಇದ್ರೆ ಮಾಡಿಲ್ಲ ಅಂತ ಹೇಳ್ರಿ. ಈ ತರ ಸಭೆ ಮಾಡ್ತೀವಿ ಅಂತ ಹೇಳ್ರಿ ನೋಡೋಣ.
ಯಾವ ಮಾಡಿಲ್ರಿ ಸರ್.
ಮಾಡಿಲ್ಲ, ಈಗ ಯಾಕೆ ಮಾಡಾಕತ್ತೀರಿ ಹಿಂಗ?
ಮಾಡಿ ಏನ್ ಹೇಳ್ರಿ ಒಂದರ.
ನಮ್ ಗಮನ ಇದಕ್ಕೆ ಗೌರವ ಇಲ್ಲ ನಮ್ಗೆ. ನಮ್ಗೆ ಹಕ್ಕು ಚುಕ್ಕಿ ಮಂಡನೆ ಆಗುದು ಆಗುದಿಲ್ಲ ಇದರಿಂದ ಅದರಿಂದ.
ಅಲ್ಲ ಅಲ್ಲ ಸರ, ನಾವು ನಿಮ್ಗೆ ರಿಕ್ವೆಸ್ಟ್
ಯಾಕೆ ನಾನು ನಿಮ್ಮ ಮೇಲೆ ಬ್ರೀಚ್ ಆಫ್ ಪ್ರಿವಿಲೇಜ್ ಮಾಡಬಾರ್ದು.
ನೋಡ್ರಿ, ನಾವು ಅಧ್ಯಕ್ಷರಿಗೆ
ಬ್ರೀಚ್ ಆಫ್ ಪ್ರಿವಿಲೇಜ್, ನಮ್ಮ ಹಕ್ಕು ಚುಕ್ಕಿ ಮಂಡನೆ ಆಗತ್ತೆ ಇದು ಮಾಡೋದ್ರಿಂದ ನೀವು.
ಸರ, ನಾವು ಅಧ್ಯಕ್ಷರ ಗಮನಕ್ಕೆ ಈ ವಿಷಯ ತಂದೀವಿ ನಾವು.
ಹಾ, ಮತ್ತೆ
ತಂದ ಕೆಲಸ ರಿಕ್ವೆಸ್ಟ್ ಮಾಡ್ಲಾಕತ್ತೀವಿ. 2 ಡೇಸ್ ನಿಮ್ ಠರಾವ್ ನಕಲು ಕಳಿಸ್ತೀವಿ ತಂದ.
ನೀವು ಸಭೆ ಕರೆದಿರುವತ್ತಾಗ ಸಭೆ ಪದ್ಧತಿ ಪ್ರಕಾರ ಆಗ್ಬೇಕು.
ಅದಾದ್ಮೇಲೆ ಸಭೆ ಮಾಡಬಹುದಾಗಿತ್ತಲ್ಲ ಸರ್.
ಇದರಿಂದ ನಮ್ಮ ಹಕ್ಕು ಚುಕ್ಕಿ ಮಂಡನೆ ಆಗ್ತೈತಿ. ಇದರಿಂದ ನಾವು ಹಕ್ಕು ಚುಕ್ಕಿ ಮಂಡನೆ
ಕೊಟ್ರಿ ಮಂಜೂರು.
ಸೆಪ್ಟೆಂಬರ್ 2 ಅದಲ್ರಿ.
ಹಾಂ, ಆಗಸ್ಟ್ ಸೆಪ್ಟೆಂಬರ್ ಸರ್.
ಭಾಳ ಐತಲ್ಲ ಸರ್.
ಏನು ಸರ, ಲಾಸ್ಟ್ ತಿಂಗಳು ರೀ?
ಡೀಸೆಲ್ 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 ಸೆಪ್ಟೆಂಬರ್
ಎಷ್ಟು ತಿಂಗಳು?
1,07,268. ಇದು ಸೆಪ್ಟೆಂಬರ್ ಅಷ್ಟೇ ಹೌದಿಲ್ಲ? ಹಾಂ
ಅಲ್ಲ, ಸೆಪ್ಟೆಂಬರ್ ತಿಂಗಳದಾಗ ಕೊಟ್ಟಿದ್ದು ಬಿಲ್ರಿ ಅದು.
ಹಾಂ ಹಾಂ. ಅಲ್ಲ, ಭಾಳ ಬಿಲ್ ದೊಡ್ಡದಲ್ರಿ 1 ಲಕ್ಷ.
ಇದು ವೆಹಿಕಲ್ದೊಂದು ಭಾಳ ಆಗ್ಯಾವ ಸರ.
ಈ ಸರ್ತಿ JCB ಅದು ಭಾಳ ಕೆಲಸ ಮಾಡಿ.
JCB ಭಾಳ ಆಗಿದೆ. ಮಳೆಯದಾಗಿ ಎಲ್ಲಿ ಬೇಕಲ್ಲಿ ಗಾಳ ಭಾಳ ಸಿಕ್ಕಾಪಟ್ಟೆ ಗಾಳ ಹಾಕ್ಸಿವಿ.
ಮಾಡ್ಯಾರ ಮಾಡ್ಯಾರ ಮಾಡ್ಯಾರ.
ಏನು?
ಅದು ಜೂನ್ ತಿಂಗಳದಲ್ಲಿ ಇದು ಕೆರೆ ಇದು ಮಾಡಿದ್ರಲ್ಲ ಸರ್.
ಸೆಪ್ಟೆಂಬರ್ ಒಂದೇ ತಿಂಗಳು ಐತ್ರಿ.
ಅಲ್ಲ, ಅಂದ್ರೆ ಸೆಪ್ಟೆಂಬರ್ ತಿಂಗಳದ ನಾವು ಕೊಟ್ಟಿವ್ರಿ. ಬಟ್ ಅದು ಸೆಪ್ಟೆಂಬರ್ ತಿಂಗಳದ ಅಲ್ರಿ ಇದು. ಸರ, ಕೆರೂರು ಪಟ್ಟಣ ಪಂಚಾಯತ್ ಕಾರ್ಯ ನವೀಕರಣ 4,60,000 ರೂಪಾಯಿ. ಅದರ ಕೆರೂರು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ವಾರ್ಡ್ ನಂಬರ್ 14 ಚನಗುಂಡಿ ಪ್ಲಾಟ್ನಲ್ಲಿ ಸಬ್ಮರ್ಸಿಬಲ್ ಪಂಪ್ ಪೈಪ್ ಸ್ಟಾರ್ಟರ್ ಅಳವಡಿಸೋದು ಸರ್ ಬೋರ್ವೆಲ್ಗೆ. ಕೆರೂರು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಯೋಜನೆಯ ಸಾಮಗ್ರಿ PVC ಇನ್ನಿತರ ಸಾಮಗ್ರಿ ಖರ್ಚು 7 ಲಕ್ಷ ರೂಪಾಯಿ ಸರ್.
SWM ಘಟಕದಲ್ಲಿ ಟ್ರಾಮಾ ಶೆಡ್ ಅಭಿವೃದ್ಧಿಪಡಿಸುವುದು 11 ಲಕ್ಷ ರೂಪಾಯಿ. PKPS ಸೊಸೈಟಿಯ ಶೌಚಾಲಯ ದುರಸ್ತಿ ಮಾಡುವುದು 5 ಲಕ್ಷ. ಕೆರೂರು ಪಟ್ಟಣದಲ್ಲಿರುವ ದೇವಾಂಗ ಸಮಾಜದ ಸಮುದಾಯ ಭವನ ನಿರ್ಮಾಣ 3,04,000 ರೂಪಾಯಿ. ಇವು ಟೆಂಡರ್ ಡೇಟ್ ನಿನ್ನೆಲ್ಲ ಬಾರಿ ಮುಗ್ದಾವ ಸರ್, 18ಕ್ಕೆ ಮುಗ್ದಾವ್ರಿ. ಇವು ಈಗ ಓಪನ್ ಮಾಡಿದ್ವಿ, ಅದು ಸ್ಲಾಟ್ ಮಾಡಿದಾಗ ಸಂಬಂಧಪಟ್ಟಂತ ಇವರು ಏನಂದ್ರೆ ಹಾಕ್ಯಾರ ಕಾಂಟ್ರಾಕ್ಟರ್. ಇವು ಒಂದು ವರ್ಕಿಗೆ ಯಾರೂ ಹಾಕಿಲ್ಲ ಸರ್, ಹೊಳ್ಳಿ ರೀಕಾಲ್ ಮಾಡ್ಸಿವ್ರಿ.
ಅಲ್ಲ, ಇವು ಮತ್ತಿಕಟ್ಟಿ ಮಾದೇವ್ಗೆ ಯಾಕೆ ವರ್ಕ್ ಕೊಡುದಿಲ್ಲ ರೀ?
4,40,000 ರೂಪಾಯಿ ಕೆರೂರು ಪಟ್ಟಣ ಪಂಚಾಯತ್ ಹೋರ್ ಸರ್.
ಸರ, ಆ ಟೆಂಡರ್ ಮಾಡೋ ಮುಂದೆ ಮತ್ತಿಕಟ್ಟಿ ಮಾದೇವ್ಗೆ ಯಾಕೆ ವರ್ಕ್ ಕೊಡುದಿಲ್ಲ?
ಎಲ್ಲ ಅವ್ರ ಅಲ್ರಿ, ಇಲ್ಲಿ ಆಗುಲ್ಲ ಅಂತ ಹೇಳ್ತಾರೆ.
ಹಾಂ, ಆದ್ರೆ ಲೋಕಲ್ ಮತ್ತೊಂದು ಕಡೆ ಹೋದ್ರಂದ್ರೆ ಅವ್ರಿಗೆ ಏನೂ ಕೊಡುದಿಲ್ಲ, ಲೋಕಲ್ದವ್ರಿಗೆ ಕೊಡ್ರಿ ಅಂತ.
ಮೊನ್ನೆ ಸದಸ್ಯರು ವಾದ ಎಲ್ಲ ಪ್ರಪೋಸಲ್ ಯಾರು
ಅಲ್ರಿ ಗೌಡ್ರ, ಅವ್ರದ ತಲೆನೋವು ಆಗೈತಿ
ಹಾಂ,
ಓಪನ್ ಮಾಡ ಕೇಳ್ರಿ.
ನಮಗ, ಅವ್ರದ ತಲೆನೋವು ಆಗೈತಿ, ಬೇರೆದರ್ದಾಗಿಲ್ಲ. ಎಷ್ಟ್ ಕೆಲಸ ಮಾಡ್ಯಾನ ನಮ್ಮ ವಾಡ ನುಗ್ಗಾಗಿ ಅವ್ನ ಕೈಯಾಗ ಕೇಳ್ರಿ ಇಂಜಿನಿಯರ್ನ ಸಾಹೇಬ್ರನ್ನ.
ಮಾದೇವಂದ ಮಾದೇವಂದ.
ಅದೇ ಒಂದು
ಸರ? ಈಗ
ಆ ತಲೆನೋವು ಆಗೈತಿ, ಒಂದಿನ ಅಲ್ಲ,
ಒಳ್ಳೆ ಒಟ್ಟಾರನ್ನ ಒಂದು 10 ಸಲ ಕಳ್ಸಿ ಹೇಳೈತಿ, ಪೂಜೆ ಮಾಡಿ ಕೆಲಸ ಚಾಲು ಮಾಡುವ ಮರೆ ಅಂತ ಹೇಳಿ. ಹ್ಞೂ ಅನ್ನೋದು ಹೋಗುದು, ಫೋನ್ ಎತ್ತೋದಿಲ್ಲ.
2 ವರ್ಷದ ಕೆಲಸ ಮನ್ ಮಾಡ್ಯಾನ.
ಈಗ ನೀವು ಎಲ್ಲಾರು ವಾರ್ಡ್ ಸದಸ್ಯರು ಒಂದ್ ಸ್ವಲ್ಪ ಎಲ್ಲಾರು ಮಾಡತ್ತಂದ್ರ ಮಾಡಂಗಿಲ್ಲ.
ಹ್ಞೂ, ಅಲ್ಲ, ಅವ್ನ ಮಗ ಮಾಡ್ತಾನೆ ರೀ ಚಲೋ, ಅವ್ನ ಕರೆಕ್ಟ್.
ಮೊನ್ನೆ ಅವ್ರ ಪ್ರಭಾಕರ್ ಸರ, ಈಗ ಮೊನ್ನೆ ಪ್ರಭಾಕರ್ ವಾರ್ಡ ಕೆಲಸ ನಡೆದೈತಿ,
ಮಾಡ್ತಾರೆ. ಏ ಸಲ ಕರ್ಸಿ ಹೇಳಿ ಹೇಳೈತಿ.
ಹ್ಞೂ,
ಹನುಮಂತ ಪ್ರಭಾಕರ್ ವಾರ್ಡ ಕೆಲಸ ನಡೆದೈತಿ. ಅಲ್ಲಿ ಸ್ವಲ್ಪ ಉಳದಿನ ಅವ್ನ್ ಹೆಚ್ಚಿಗೆ ಹಾಕಂಗಿಲ್ಲ ನಾವು, ನಮ್ಮ ಕ್ವಾಂಟಿಟಿ ಉಳದೈತಿ.
ಹಾ.
ಆಗುದಿಲ್ಲ ಟೆಂಡರ್ ಗಿಂಡರ್ ನೋಡಿಲ್ಲ.
ಅಲ್ಲಿ ತಾಯನ್ ಗುಡಿಯಾಗ ಸ್ವಲ್ಪ ಹಾಕಂದ್ರ ನನ್ನ ಕಡೆ ಆಗೋದು ನೋಡ್ರಿ, ಅವ
ಬಾಡಿಗೆ
ನೋಡಿಲ್ಲ, ಈಗ ಒಂದ್ ತಿಂಗಳಾತ.
ಇಂಜಿನಿಯರ್ ನಾನು ಇಲ್ಲಿ ನೋಡ್ಕೋತೀನಂತ.
ಮಂದಿ ಬಾಯಾಗತ್ತಾರ, ಹೋಗ್ಕೊಳಕತ್ತಾರ.
ನಾನು ಯಾವ ಇಂಜಿನಿಯರ್ ಬೈದ್ರಿ
ಅಲ್ಲ,
ಇಲ್ಲೇ ಗೋಪಾಲ್
ಇವತ್ತ
ಏನಾರ ಮಾಡಾರ ಅಲ್ಲ, ಹಾಕ್ಯಾರ.
ಇಂಜಿನಿಯರ್.
ಆಗೋದಿಲ್ಲ, ದೂರ ಹೋಗ್ಯಾನ
ಹಾಕ್ಸಿನ್ರಿ. ಯಾಕೆ ತಂದ
ಅದು SWMದಾಗ MRF shed ಹಿಡ್ದಾನ್ರಿ ಗೌಡ್ರ.
ಅದನ್ನ ತಗದ ಕಾಮಗಾರಿ ಮಾರ್ಯಾರ ಈಗ ಯಾಕೆ ನೋಡ್ರಿ, ಹಾಕ್ಯಾರ ಹಾಕ್ಯಾರ ಅಂದ್ರೆ ಸುಮ್ಮಿಟ್ಟೆ ನಾನು.
MRF shed ಹಿಡಿದು ಇವತ್ತಿಗೆ 10 ತಿಂಗಳಾಗೈತಿ, 10 ತಿಂಗಳಾಗೈತಿ. ಬೆಡ್ ಹಾಕ್ಯಾನ, ಬೆಡ್ ಹಾಕಿ 1.5 ತಿಂಗಳ.
ಅವ ಏನಂತಾನ, ನಾನು ವರ್ಕ್ ಆರ್ಡರ್ ಕೊಡೋರ ಅಂತಾನ.
ಸರ. ಮತ್ತಿ ಕಟ್ಟಿ ಮಾದೇವ್ ಕೆಲಸ ಕೊಡಲ್ಲ ಅಂತಾರ ಗೌಡ್ರಿ, ಹೇಳ್ರಿ.
ಅಲ್ಲ ಅಲ್ಲ, ವರ್ಕ್ ಆರ್ಡರ್ ಕೊಡೋರ ಅಂತಾನ ಮುಂದವ ಬಂದ.
ಬರೇ ಕಾಂಗ್ರೆಸ್ನವ್ರ ಕೆಲಸ ಅನ್ನೋದಂತ್ರಿ.
ಏನ್ರಿ
ಸರ? ಆ ಒಟ್ಟಾರದಾಗ ಅವ್ರಿಗೆ ಮತ್ತಿ ಬಿಟ್ಟರೆ ಎಷ್ಟು ದಿನ ಆತ್ ಕೆಲಸ ಹೇಳ್ಬೇಕು.
ಏ ಮೊನ್ನೆ ವರ್ಕೌಟ್ ಹೋಗಿದ್ದಾನೆ ಅವ ಮತ್ತಿ ಕಟ್ಟಿ
ಯಾವ ಸರ್? ಆಮೇಲೆ ಬಂದದ ಅಂತಂದು ಬಂದೇ ಇಲ್ಲ ನಾವು.
ಕಾಶಿ ಖರೇನ ಇಲ್ಲ, ಹೋಗೈತೆ ಅದು ವರ್ಕ್ ಹೋಗೈತೆ.
ಬಂದೇ ಇಲ್ರಿ.
ಅಲ್ರಿ, ಯಾರ್ರಿ
ನೋಡಿಲ್ರಿ ವರ್ಕ್ದು ಎಲ್ಲೋ ಕಳಿಸಿ ನಾವು.
BMC water.
30 days time ಇರ್ತದ ಆನ್ಲೈನ್ದಾಗ.
ಅದ ಸರ್, ಇಲ್ಲಿ ದಡಗಾರ
30
ಮತ್ತೆ
ಬಲ್ಲಿ ಜಿಂಕೆ ಹಾಕೊಂಡ್ರಲ್ಲ.
ಡೇಸ್ದಾಗ ಆನ್ಲೈನ್ದಾಗ ಎಕ್ಸೆಪ್ಟ್ ಮಾಡ್ಬೇಕು ಅವರು.
ಬುಗ್ರಿ ಅವ್ರ ಮನೆ ಅಂತಲ್ಲಿ.
ಹಾ,
ಹೊಳ್ಳಿ ಇನ್ನೊಬ್ಬರು ಎಕ್ಸೆಪ್ಟ್ ಮಾಡಿಲ್ಲ.
ಅದು ಸಗರಿ, ಸಗರಿ ಸಗರಿ.
ಈಗ ಹೊಳ್ಳಿ ನಮ್ಮ ಫೋನ್ ಹತ್ತಾರ ಸರ್, ಇನ್ನೇಮ್ ಹಾಕ ಇನ್ನೇಮ್ ಹಾಕ, ಅದು ಹೊಳ್ಳಿ ರಿಟರ್ನ್ ಆಗ್ಬಿಡ್ತಾರ.
ಮತ್ತೆ ಎಷ್ಟು ದಿನ ಆತ ಅವ್ರ ಕೆಲಸ ಚಾಲು ಮಾಡಿ ಅದನ್ನ?
ಅದು ಈ ಪ್ರಾಬ್ಲಮ್ ಇತ್ತು, ಅದು ಪ್ರಾಬ್ಲಮ್ ಇತ್ತು ಅಂತ ಹೇಳ್ತಾರ ಅವ್ರು.
ಅದ ಇಲ್ಲಿ ನೆಹರು ನಗರ ಮಾಡಾಕ್ತಿಲ್ಲ ಸರ್, ಅದು ಮುಗಿಸ್ಕೊಂಡು ಚಾಲು ಮಾಡಿ.
ಅವರು FDR ಜಲ್ದಿ ಕಟ್ಟಂಗಿಲ್ರಿ. ಬಂದಾಗ ನಾವು ಫಂಡ್ ಕೊಡೋರು ಇಲ್ಲ ಸರ, ನಿಮ್ ಕಿಶೆದ ರೊಕ್ಕ ಇದ್ರೆ ಮಾಡ್ತೀವಿ ಅಂತ ಹೇಳ್ತಾರ ಅವ್ರು ಇಬ್ರು ಸ್ಪಷ್ಟ. ಮತ್ ನಾವು ಟೆಂಡರ್ ಕೊಟ್ಟು ಸರ್ಕಾರ ಗ್ರಾಂಟ್ ಜಮಾ ಆಗೋ ತನಕ ವೇಟ್ ಮಾಡ್ಬೇಕು.
ಹೌದು.
ವೇಟ್ ಮಾಡ್ಬೇಕು. ಸರ್ಕಾರ ಗ್ರಾಂಟ್ ಬಂದದ್ ನೋಡಪ್ಪ ಅಂತಂದಾಗ ಅವ್ರು ಏನ್ ಮಾಡ್ತಾರ, ಅಲ್ಲಿ ಚಾಲು ಮಾಡ್ತಾರ. ಅಲ್ಲಿ ನಮಗ DC ಅವರು ಸೆಕ್ರೆಟರಿ ಅವ್ರು ಏನಂತಾರ, ಯಾಕೆ ಪ್ರೋಗ್ರೆಸ್ ಮಾಡಿಲ್ಲ ಅಂತ ನಮಗಂತಾರ ಅವರು.
ಹೌದು.
ಹಿಂಗೆ ಕೆಲವೊಂದು ಟ್ರಿಕ್ಸ್ ಅದಾವ್ರು, ರೂಲ್ಸ್ ಅದಾವ್ರು. ಅವ್ರು ತಮ್ಮ ತಮ್ಮ ಸ್ವಯಂ ಕೆಲವೊಂದು ಕಂಡೀಷನ್ ಮಾಡ್ಕೊಂಡ್ರು ಅವ್ರು.
ಕಂಡೀಷನ್ ಮಾಡ್ಕೊಂಡ.
2.5 ವರ್ಷ ನಡಿ ಮೊನ್ನೆ ಮನೆ 2.5 ವರ್ಷ ಆತು ಈಗ ಮನೆ ಮಾಡ್ಯಾರ.
ಏನ್ ನಾಗಪ್ಪ ಶೀಲ್ ಮರದೇವ್ರ ಮನೆಯಿಂದ ನಿರ್ವಹಣೆ ಸರ್ ಮನೆಯವರಿಗೆ 3 ಲಕ್ಷ ರೂಪಾಯಿ.
ಇನ್ನೂ ತನಕ FDR ತಂದು ಕೊಟ್ಟಿಲ್ಲ ಸರ್.
12ನೇ ವಾರ್ಡ್ಯಾಗ ಆಗೈತಿ ನೋಡ್ರಿ ಅವಾಗ
ಡೇಟ್ ಮುಗಿದೋಗೈತೆ.
ಇನ್ನೂವರೆಗೆ FDR ಕೊಟ್ಟಿಲ್ಲ, ಡೇಟ್ ಮುಗ್ದತ್ರಿ ಇದು.
ರೀಟೆಂಡರ್ ಮಾಡ್ಬೇಕು ಮತ್ತೆ ಈಗ ಅದನ್ನ ಕ್ಯಾನ್ಸಲ್ ಮಾಡಿ.
ಸರ. 12ರ ಒಂದ್ ಆಗೈತಿ ನೋಡ್ರಿ ಅವಾಗ ವಾಟರ್ದಾಗ, ಅದು ಇನ್ನ ಮಾಡಿಲ್ಲ.
ವಾರ್ಡ್ ನಂಬರ್ 5 ಮ್ಯಾಗಡಿ ದುರ್ಗಾದೇವಿ ಗುಡಿ ಹತ್ತಿರದ್ದು ವ್ಯವಸ್ಥೆ ಅಳವಡಿಸೋದು.
ಗಿರೀಶ್ ಗಿರೀಶ್ ವಾಟರ್ ಮನಿ ಕಡೆ ಸರ್.
2 ಲಕ್ಷ ಅಲ್ರಿ.
ಅಲ್ಲ, ಅವ್ರು ಕರೀಸಿ ಮತ್ತೆ ಮಾಡ್ತಾರೆ ಇಲ್ಲಿ ಕೇಳ್ರಿ ಅವ್ರು.
ಆ ವಾರ್ಡ್ ಸದಸ್ಯರೇ ಜಗಳ ಮಾಡಿ ಅವ್ರ ಗೋಪಾಲ್ ಅವರು ಮತ್ತು ಅವ್ರ ಪ್ರಭಾಕರ್ ಅವರು 4 ಸಲ ಟರ್ವಾದಾಗ ಹೇಳ್ಯಾರ ಅವರು. ಅವ್ರು ಬ್ಲಾಕ್ ಲಿಸ್ಟ್ ಮಾಡ್ರ, ಅರ್ಜಿ ಕೊಟ್ರ ಅವರು.
ಅರ್ಜಿ ಕೊಟ್ಟಿವಿ
ನಾನೇ
ನೀರ್ ಕಟ್ಟಿ ನೋಡ್ರ. DC ಹತ್ರ ಹೋಗಿ ಹನುಮಂತರ ಒಟ್ಟ ಮಾಡಂಗಿಲ್ಲ.
ನಮ್ಮ ಮುಂದೆ ಒಂದು ಹೇಳೋದು, ನಿಮ್ಮ ಮುಂದೆ ಒಂದು ಹೇಳೋದು.
ಮೊನ್ನೆ ಇಂಜಿನಿಯರ್ ನೀವು ಅವಾಗ ಹೆಂಗ್ ಮಾಡಿ ಮಾತಾಡಿ ನೋಡಿಲ್ಲ ಅವತ್ತ
ಲೇಟ್ ಭಾಳ ಮಾಡ್ರಲ್ಲ.
20% ಬಿಲ್ ಅದ. ವಾರ್ಡ್ ನಂಬರ್ 6 ಮಲ್ಲಪ್ಪ ಮಲ್ಲಾಡ್ದಿಯವರ ಮನೆಯಿಂದ ಶಿವಾನಂದ ಕರಡಿಗುಡ್ಡ ಇವರ ಮನೆಯವರಿಗೆ ಸಿಸಿ ರಸ್ತೆ ನಿರ್ಮಾಣ 2 ಲಕ್ಷ ರೂಪಾಯಿ. ಪರಶುರಾಮ್ ಮೇಟಿಯವರಿಗೆ ಸರ್. 23% ಬಿಲ್ ಆಗ್ಯಾರ.
ಬಾ ಅಂತ ಹೇಳಿ ಸರ್ ಅವಂಗ.
ಹಾಂ.
ಬಾ ಅಂತ ಹೇಳಿ.
ಹಾಂ, ಬಂದ ಸರ್.
ಹಾಕೊಂಡ್ಬಿಡ್ರಿ ನಾಳೆಗೆ ಸರ, ನಾಳೆಗೆ ಅವ್ರದ್ದೊಂದು ಹಾಕೊಂಡ್ಬಿಡ್ರಿ.
ವಾರ್ಡ್ ನಂಬರ್ 6 ಗಿರೀಶ್ ಹೊಟ್ಟೆಯವರ ಮನೆಯಿಂದ ಚರಂತಿ ಮಠ ಅವರಿಗೆ ಸಿಸಿ ರಸ್ತೆ ನಿರ್ಮಾಣ ಮಾಡೋದು 3 ಲಕ್ಷ ರೂಪಾಯಿ. ರಾಜಸಾಬ್ ವಟಾರದ ಇದು ತೋಳನ.
ಯಾರು ಮಾಡೋದು?
ನೋಡ್ರಿ, ಇವ ಟೆಂಡರ್ ಆಗಿರ್ತಲ್ಲ, ಅವ್ರು ಬಂದು FDR ತುಂಬಿ ವರ್ಕ್ ಆರ್ಡರ್ ತಗೊಳಂಗಿಲ್ಲ ಅವರು.
ಇವ್ ಮನೆ ಹೇಳೋದು ಅಂತ ಹೇಳ್ತಾನ.
ವರ್ಕ್ ಆರ್ಡರ್ ಈಗ ನಾಳೆ ನಾವು ಪೂಜೆ ಮಾಡಿಸ್ಬೇಕು ತಗೋ ತಿಳಿಯೋರಿಗೆ ಅವ್ರು ಒಟ್ಟ ಬರೋದಿಲ್ರಿ. ರೊಕ್ಕ ಮುನ್ಸಿಪಾಲ್ಟಿ ಕಟ್ಟುದಂದ್ರೆ ಬರಲ್ಲ ಅವ್ರು.
20 ದಿವಸ ಆದ್ಮೇಲೆ ಕ್ಲೋಸ್ ಆಗಿಬಿಡುತ್ತೆ ಅದು ತಾನ. ಮತ್ತೆ ಹೊಳ್ಳಿ ಮತ್ತೆ ನಮಗೆ ಹೇಳ್ತಾರೆ, ನಮ್ ಚಾವಿ ಇದಾಗಿತ್ರಿ, ಅದಾಗಿತ್ರಿ, ಎಕ್ಸ್ಟೆಂಡ್ ಮಾಡ್ತಾರೆ.
ವಾರ್ಡ್ ನಂಬರ್ 7 ಪಾಂಡಪ್ಪ ಹತ್ತಿಗಡಿಯವರ ಮನೆಯಿಂದ ಶಾಸಪ್ಪ ಸಿರಬಡಿಗೆಯವರ ಮನೆಯವರಿಗೆ ಚರಂಡಿ ನಿರ್ಮಾಣ ಮಾಡುವುದು ಹಾಗೂ ಲಕ್ಷ್ಮೀ ಗುಡಿ ಹತ್ರ ಸಿಡಿ ನಿರ್ಮಾಣ ಮಾಡುವುದು 8,80,000. ದೇವಪ್ಪ ಒಡ್ಡವರು. ಗಜಾನನ ನೇಕಾರ ಸೊಸೈಟಿ ವಿನ್ಯಾಸ ಉದ್ಯಾನವನ ಅಭಿವೃದ್ಧಿ 4,40,000. ಹನುಮಂತ ಮತ್ತಿಕಟ್ಟಿಗೆ ಆಗೈತಿ. ಇನ್ನೊಬ್ಬರಿಗೆ ಇದು ತಗೊಳಕ್ತಾ ಇರಲ್ಲ, ವರ್ಕಾಡ ತಗೊಳವ.
ಅಲ್ರಿ ಸರ್, ಅದು ಬ್ಲಾಕ್ ಮ್ಯಾಗ ಹೋಗ್ಬಿಡಿ ಸರ್, ಹಾಕ ಬರಲ್ಲ ನಾವು.
ಇದಕ್ಕ 5% ಕಟ್ಟಬೇಕಲ್ಲ. 5 5 25,000 ರೂಪಾಯಿ ಕಟ್ಬೇಕು ಅವ್ರು. 25,000 ರೂಪಾಯಿ ತುಂಬಿ ಹೊರಗಡೆ ತಗೊಳ್ತಾ ಇರಲ್ಲ ಅವ್ರು. ಈಗ ಸರಿ ಇಲ್ಲ ಸರ, ನನಗೆ ಇದು ಬಂದಿಲ್ರಿ, ಎಲ್ಲ ಬಂದಿಲ್ರಿ ಅಂತಾರ. ಮತ್ತೊಮ್ಮೆ ಹಾಕ್ರ 30 ದಿವಸ ಮುಗಿದ ಡೇಟ್ ಅದು. ಈಗ ಮತ್ತೆ ನಮಗೆ ರಿಟರ್ನ್ ಹಾಕೈತ್ರ ಅದು. ಮತ್ತೆ ಅವ್ರು
ಅವ್ರಿಗೆ ಹಾಕ್ತಾರೆ. ನೀವು ಏನ್ ಮಾಡ್ಬೇಕು ಈಗ? ಏನ್ ಮಾಡ್ತಾರಲ್ಲ ಅವ್ರ, ಮುಂದಿನ ಸಲ ಟೆಂಡರ್ ಹಾಕ್ತಾರಲ್ಲ, ಹಾಕಕ್ ಬರ್ತಾರಲ್ಲ ಅವ್ರು.
ಇಲ್ಲೇ ಗೌಡ್ರ ಮುಂದೆ.
ಟೆಂಡರ್ ತಗೊಳಂಗಿಲ್ಲ. ಕೆಲಸ ಮಾಡೋರ್ ಕೊಡ್ಲಿ.
ಎರಡು ವರ್ಕ್ ಅದಾವ, ಒಂದರ ವರ್ಕ್ ತಗೊಂಡ್ ಅಂತ ಕೇಳ್ರಿ. ಒಟ್ಟಾರ್ದು ವರ್ಕ್ ಐತಿ, ಅವ್ರು ಕೊಡ್ರ ಅಂತ ಕೇಳ್ರಿ.
ಒಟ್ಟಾರೆ ತಗೊಳ್ಳಿ, ಇವ್ರು ತಗೊಳ್ಳಿ.
ತಗೊಳ್ಳೋದಿಲ್ಲ, ರೊಕ್ಕ ಕಟ್ಟೋದು ಮುನ್ಸಿಪಾಲ್ಟಿ ಅವ್ರು.
ಮಾಹಿತಿ ಕೊಟ್ಟಿರ್ತಾರೆ ನಿಮಗೆ.
ಸರ್, ಅವ್ರು ಮುನ್ಸಿಪಾಲ್ಟಿ ರೊಕ್ಕ ತುಂಬಿದ್ರೆ ಬರಲ್ಲ ಈ ಕಡೆ.
ಸರ್, ಅವ್ರ ಟೆಂಡರ್ ಮಾಡಿ ಬಡ ಬಡ ಬ್ಯಾರ್ದಾರ್ ಕೊಡ್ರಿ.
ಈಗ
ಕೆಲಸ ಮಾಡೋರ್ ಕೊಡ್ರಿ, ಬಡ ಬಡ ಕೆಲಸ ಮಾಡಿ.
ಅದೇ ನಿಮ್ಮ ಮನೆ ನೋಡಿ ಹೇಳಿದ್ರು ಆ ಕಡೆದ ಪೂರ ಎಲ್ಲ ಪೂರ ಅಲ್ಲಿ ಮಾರ್ಕೆಟ್ ಹೇಳ್ತೀರಿ.
ಮಾರ್ಕೆಟ್ನಿಂದ ಹೇಳತ್ತಾರೆ.
ಮನಿ ಕಟ್ರ, ಮನಿ ಕಟ್ಟಿ ಎಲ್ಲ ಸಿಮೆಂಟ್ ಹಾಕಿ ಕೆಲಸ ಅಲ್ಲೇ ನೋಡ್ರಿ ನೀವು ಎಷ್ಟು ಯಾವ ಮನಿ ಕಟ್ಟ ಎಷ್ಟು ಸಲ ಹೋಗಿ ಅವ್ರಿಗೆ ಹೇಳಿನಿ, ಅಲ್ಲೇ ಬ್ಲಾಕ್ ಮಾಡ್ಬಿಟ್ರು.
ಅದ ಮನಿ ಮುಂದೆ ತಾವ್ ತಾವ್ ಮಾಡ್ಕೊಂಡ್ರಿ, ನಮ್ಮ ಮನಿ ಮುಂದೆ ನಾವ್ ಮಾಡ್ಕೊಂಡೇವ್ರಿ. ಎಡಕ ಬಡಕ ನೋಡಂಗಿಲ್ರಿ ಸರ್, ಅಷ್ಟು ಖರಾಬ್ ಆಗೈತಿ.
ಸರಿ, ಅಲ್ಲಿ ಯಾರು ಸರ್ಕಾರ ಇಲ್ಲ. ನಾನೇ ಮಾಡಿ ಬಂದೆ.
ಸರ, ಗಾಡಿಯಾರ ಸರಿಯಾಗಿ ಹೇಳ್ರಿ ಸರ. ಗಾಡಿಯಾರ ಸರಿಯಾಗಿ ಇದು ಮಾಡುದಿಲ್ಲ ಅವ್ರು, ಸ್ಪಂದಿಸುದಿಲ್ಲ. ಅವ್ರು ಹೇಳೋದು ಕರೆಕ್ಟ್ ಒಟ್ಟು ಸರಿಯಾಗಿ ನಿಂದ್ರಂಗಿಲ್ಲ, ದಡ ದಡ ತಿರ್ಕೊಂಡು ಹೋಗ್ತಾರೆ.
ಆಕಿ ಕಡೆ ಒಳ್ಳೇದ.
ಅದೇ ಎಡಕ ಬಡಕ ಗಟರ್ ಹಾಕೋರಿ ಸರ್.
ಟೀಚರ್ ಸೊಸೈಟಿಗೆ 79ರಾಗ ಒಂದು ಅವ್ರಿಗೆ ಏನೋ ಟೀಚರ್ ಸೊಸೈಟಿ ಠರಾವ್ ಮಾಡಿಕೊಟ್ರ, ಬಟ್ ಅದೇನು ಮೂವ್ಮೆಂಟ್ ಮಾಡಿಲ್ಲ ಇಲ್ಲಿ. ಈಗ ಅವರು ಇನ್ನೊಂದು ಹೊಸ ಫ್ರೆಶ್ ಠರಾವ್ ಮಾಡ್ಕೊಡತ್ತಾರ. ಅಲ್ಲಿ ಜಾಗ ನಮಗೆ ಮೊನ್ನೆ ನಾವು ನೋಡ್ಕೊಂಡ್ವಿ. ಈಗ ಅಲ್ಲಿ ಸ್ಕೂಲ್ ಐತಲ್ಲ, ಯಾವ್ದು ಆಜಾದ್ ಸ್ಕೂಲ್, ಮೌಲಾನಾ ಆಜಾದ್ ಸ್ಕೂಲ್ ಹತ್ರ ಜಾಗ ಕೊಡ್ತಾರ ಅವ್ರು. ಬಟ್ ಅಲ್ಲಿ ಆಲ್ರೆಡಿ ಶೆಡ್ ಗಿಡ್ ಹಾಕೊಂಡ್ರು. ನಾವು ಮೆಜರ್ಮೆಂಟ್ ಮಾಡಿದಾಗ ಯಾವ ಶೆಡ್ ಗಿಡ್ ಇದ್ವು ಅಂದ್ರೆ ಅವೆಲ್ಲ ರಿಮೂವ್ ಮಾಡ್ಬೇಕಾಗತ್ತೆ.
ಸರ್, ಅವಾಗ ಐತಲ್ರಿ, ಒಂದು ಒಬ್ಬರಿಗೆ ಪ್ಲಾಟ್ ಕೊಟ್ರೆ ಒಬ್ರಿಗೆ ಪ್ಲಾಟ್ ಕೊಟ್ಟಿಲ್ಲ ಸರ್. ಒಬ್ರಿಗೆ ಕೊಟ್ರ ಅಲ್ಲಿ ಇದ್ದಾರಿಗೆ ಒಂದೇ ಒಬ್ರಿಗೆ ಮೀಸಲು ಸರ್ ಮೊದಲೇ ಒಮ್ಮೆ.
ಅಲ್ರಿ ಸರ್, ಈಗ ಹಂಗಂತಂದ್ ಕೇಸ ನಾವು ಪ್ಲಾಟ್ ಕೊಡ್ಲಿಕ್ಕಂದ್ರೆ ಅವ್ರಿಗೆ ಎಲ್ಲಾರ ಜಾಗಗಳು ಬರಲ್ಲ ಹಂಗದ. ಅವ್ರ ಮಾಡ್ಕೋಬೇಕ್ರಿ ಅವರು. ಈಗ ಎಲ್ಲಾರು ಬಿಸ್ನೆಸ್ ಮಾಡಕ್ ಮುನ್ಸಿಪಾಲಿಟಿ ಕೊಡ್ಬೇಕಂತ ಏನಿಲ್ಲ ರೈಟಿಂಗ್ ಐತೆ?
ಈಗ ಅವರು ಜಿಲ್ಲಾ ಮಾಡಿದ್ರು 79ರಾಗ ಠರಾವ್ ಆಗೈತೆ.
ಈಗ ಅವ್ರೆಲ್ಲ
ಸರ್, ಅವ್ರ ಅಪ್ ಟು ಡೇಟ್ ಇಲ್ಲಿ ತನ ಗಣಪತಿ ಕಟ್ಕೊತ ಬಂದಾರ, ಅದೇನು ಸಂಬಂಧಪಟ್ಟ ಕಟ್ಕೊತ ಬಂದಾರ ಅವ್ರು. ಅದನ್ನ ಏನ್ರ ಅವ್ರಿಗೆ ಅನುಕೂಲ
ಸರ್, ಅದೇ ಹೇಳ್ತೇನ್ರಿ, ಈಗ ನಾವ್ ಅಲ್ಲಿ ಅವ್ರು ಮೆಜರ್ಮೆಂಟ್ ಮಾಡ್ಕೊಳಕ್ ಅಷ್ಟು ಸಫಿಶಿಯಂಟ್ ಜಾಗ ಇಲ್ಲ. ಅಲ್ಲಿ ಸ್ಕೂಲ್ ಐತಿ.
ಸ್ಕೂಲ್ ಹತ್ರ ಆಗತ್ತೆ.
ಅದೇ ಸರ್, ಸ್ಕೂಲ್ ಆ ಕಡೆ ಐತಂದ್ರೆ ಈ ಕಡೆ ಒಂದ್ ಇಬ್ರು ಇವ್ನ ಹಾಕೊಂಡ್ರ ಅವ್ರು.
ಸ್ಕೂಲಿಗೆ ಸಂಬಂಧಪಟ್ಟಂಗ ಅದ್ರ ಮೆಜರ್ಮೆಂಟ್ ಬೇರೆ ಐತಲ್ಲ ಸ್ಕೂಲಿಂದ. ಇದು ಉಳಿದ ಜಾಗ ಏನೈತಲ್ಲ, ಇವ್ರ ಜಾಗ
ಸ್ಕೂಲ್ಗೆ ಆಟಾಡಕ ಗ್ರೌಂಡ್ ಬೇಕಲ್ರಿ ನಮ್ಮ ಸ್ಕೂಲ್
ಮತ್ತೆ ಅವ್ರಿಗೆ ಅದು ಬಂದು ಬೇಕಾದ್ರೆ ನೋಡಿ ಮತ್ತೆ.
ರಸ್ತಾ ನೋಡಂಗಿಲ್ಲ. ಅದನ್ನ ಟೆಂಡರ್ ಆಗಿತ್ತಂತ ಕ್ಯಾನ್ಸಲ್ ಆಗೈತಂದಿದ್ರು. ಈಗ ಮೆಂಬರ್ ಇಲ್ಲ, ಕ್ಯಾನ್ಸಲ್ ಆಗೈತೆ ಅಂತ ಪೂರಾ ಮಾಡೋದು ಬೇಡ. ನಾ ಏನಿಲ್ಲ ಸಾಹೇಬ್ರಿಗೆ
ನಾವು ಪ್ಯಾಚ್ ಎರಡು ಮೂರು ಒಂದ್ ಕೆಲಸ ಮಾಡಿ.
ಇಲ್ಲ ಸರ್, ರೋಡ್ ಇಲ್ಲ.
ಅರಮನೆಗೆ ಗಿರಣಿ ಅಂತಂದ್ರಿ.
ಕೆಲಸ ಮಾಡ್ಬೇಕು ಅವ್ರು. ಕೆಲಸ ಮಾಡ್ಲಾರ್ದಕ್ಕೆ ಏನಾಗ್ಯಾವ, ಇವೆಲ್ಲ LD ಬರ್ತಾವ್ರಿ ಆಟೋಮೆಟಿಕ್ 0.25% ಡೈಲಿ ರೈಸ್ ಹಾಕೋತ ಅಮೌಂಟಿಗೆ, ಕಾಮಗಾರಿ ಅಮೌಂಟಿಗೆ. ಯಾವ ಡೇಟ್ ಬಿಲ್ ಆಗತ್ತ ಆ ಡೇಟಿಗೆ ಅವ್ರ ಅಡಿಟ್ನಾಗ ಇದನ್ನ ಪಾಯಿಂಟ್ ಮಾಡ್ಬಿಡ್ತಾರ ಅವ್ರು. ಈಗ ಅವ್ರದೇ ನೋಡ್ರಿ, ಇಷ್ಟು ರೊಕ್ಕ LD
ಮಾಹಿತಿ ಕೊಡ್ರಿ ನಮ್ಗೆ. ಈಗ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆದಂತ ಬಿ ಖಾತೆ ಇನ್ನು ಮಟ್ಟ ಎಷ್ಟು ಮಾಡಿದ್ರಿ ನಮ್ಮ ಕೆರೂರಾಗ? ಯಾವ ಯಾವ ಎಷ್ಟು ಮಾಡಿದ್ರಿ?
ಟೋಟಲ್ 330 ಸರ್, ಅನ್ಲಾಫುಲ್ ಪ್ರಾಪರ್ಟಿ ನಾವು ಮಾಡಿ ಕೊಟ್ಟಿದ್ದು ಸರ್.
ಎಷ್ಟು ಮಾಡಿರಿ?
330 ಸರ್.
330 ಬಿ ಖಾತೆ ಮಾಡಿರಿ.
ಅದ್ರಲ್ಲಿ ಬಿಲ್ಡಿಂಗ್ ಪರ್ಮಿಷನ್ ಇಲ್ಲದು ಬಂತು ಮತ್ತು ಈ ಗುಂಟಾದ ಎರಡು ಬಂತು ಸರ್. ಅದ್ರಾಗ ಟೋಟಲ್ ಅಂದ್ರೆ ಕಟ್ಟಡ ನಿಯಮ ಉಲ್ಲಂಘನೆ ಮಾಡಿ ಕಟ್ಟಿದ್ದು ಅದು ಬಿ ಖಾತಾ ಅಂದ್ರೆ ಅನಧಿಕೃತ ಅಂತಾನೆ ಬರ್ತದೆ ಸರ್. ಆಮೇಲೆ ಈ ಗುಂಟಾದ ಐತಲ್ಲ, ಏನೇ ಆಗಲ್ಲ.
ಯಾರು ಪರ್ಮಿಷನ್ ತೊಗೊಳಲ್ಲಂದ್ರೆ ಆಲ್ಮೋಸ್ಟ್ ಊರಾಗ ಯಾರು ಪರ್ಮಿಷನ್ ಕೊಡಲ್ಲ. ಈಗ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಏನೈತಿ ಆರ್ಡರ್ ಐತ್ರಿ. ಈಗ ಕಂಪಲ್ಸರಿ CC OC ತಗೊಂಡಿಂದ ಕರೆಂಟ್ ಕೊಡ್ಬೇಕಂತ ಹೆಸ್ಕಾಂದವ್ರಿಗೆ ಆರ್ಡರ್ ಐತೆ ಅದು. ಬಟ್ ಮನಿ ಕಟ್ಕೊಂಡ್ಬಿಡ್ತಾರೆ ಯಾರೋ ಒಂದು ಇನ್ಫ್ಲೂಯೆನ್ಸ್ ಮೇಲೆ. ಆಮೇಲೆ ನಮ್ಮ ಕಡೆ ಬರ್ತಾರ, ಇದೊಂದು ಮಾಡ್ಕೊಡ್ರಿ, ಒಂದು ಮಾಡ್ಕೊಡ್ರಿ ಅಂತಂದು. ನಾವೊಂದು ಏನೋ ಯಾವ್ದೋ ಒಂದು ಗುಂಡಾಜಿದ್ದು ಏನೋ ಒಂದು ಇವ್ರಿಂದ ಹೇಳಕ್ ಮಾಡ್ಕೊಡ್ತೀವಿ. ಅದನ್ನೇ ಹೆಸ್ಕಾಂ ಅವ್ರು ಏನ್ ಮಾಡ್ತಾರ, ವಾಟ್ಸಪ್ ಹಾಕ್ತಾರ ಎಲ್ಲರಿಗೆ, ಹೋಗಿ ಪಟ್ಟಣ ಪಂಚಾಯತ್ ಕೊಟ್ರ ತೊಗೊಂಬರ್ರಿ, ಇಂಥದ್ದು ತೊಗೊಂಬರ್ರಿ ಅಂತಂದು. ಅಂಥವು ಒಂದು 25-30 ಇದ್ದಾವ ನಮ್ಮಲ್ಲಿ ಬಂದು.
ಮತ್ತೆ ಈ ಬಿ ಖಾತೆ ಆಗಿತ್ತಂತ
ಅಂಥವು ಎಲ್ಲ ಅದಾವ.
ಟೋಟಲ್ 330 ಸರ್.
ಒಳಗೆ 330 ಬಿ ಖಾತೆ.
ಕೊಡಕ್ ಬರಲ್ರಿ. ಈ ಅವ್ರು ಬಂದು ಇಲ್ಲಿ ಈ ಬರ್ತಾರ ನೋಡಿ, ಎಷ್ಟು ಅದಾವ? ಸುಮಾರು ಒಂದು 8 ಅರ್ಜಿ ಅದಾವ ಏನ ಹೆಚ್ಚದಾವ.
ಹೆಚ್ಚದ ಸರ್ ಇನ್ನು NOC plus ಇದಕ್ಕೆ ಬೇಕಾದ ಸರ್.
ಸರ್, OC CC ಕೊಡ ಅಂತ ಐತಲ್ಲ ಸರ್, 30-40 ಇದ್ದವ್ರು ಕೊಡ್ಬೇಕಂತ ಐತಲ್ಲ ಸರ್.
ವಾಸ
ಏ ನಮಗೆ ಬಂದಿಲ್ಲ ಸರ್ ಇನ್ನೂ ಅದ್ರ GBA Greater Bengaluru Authority ಅಷ್ಟೇ
ಬೆಂಗಳೂರಾಗ ಅಷ್ಟ ಐತೇನ್ರಿ?
ಅದೊಂದು ಐತಲ್ಲ.
ಅಷ್ಟ ಐತೇನ್ರಿ? ಈಗ 30-40 ಸೈಟ್ ಇದ್ದವ್ರಿಗೆ OC ಮತ್ತು CC ಕೊಡ್ಬೋದು ಸರ್ ನೀವು.
ಅದೇ ರೀ, ಗ್ರೇಟರ್ ಬೆಂಗಳೂರು GB ಅಂತ ನಿನ್ನೆ ಆರ್ಡರ್ ಆಗಿತ್ತದ, ನಿನ್ನೆ ಆಗೈತಿ ಗ್ರೇಟರ್ ಬೆಂಗಳೂರು ಅಂತಂದ.
ಹಾಂ ಸರ್.
ಓನ್ಲಿ ಫಾರ್ ಇಲ್ಲಿ 5 ಇವಾಗ ನಗರ ಪಾಲಿಕೆಗಳಾಗ್ಯಾವ. ಆ 5 ನಗರ ಪಾಲಿಕೆಗೆ ಮಾತ್ರ ಇದು ಅನ್ವಯಿಸುತ್ತದೆ. ನಿನ್ನೆ ಆರ್ಡರ್ ಮಾಡ್ಯಾರ ಸೇಮ್.
ನಗರ ಪಾಲಿಕೆ, ಮಹಾನಗರ ಪಾಲಿಕೆ.
ಬೀದಿ ನಾಯಿಗಳದಾವ ಅನ್ನೋದನ್ನ ನಾವು ಸರ್ವೆ ಮಾಡಿಸ್ಬೇಕಲ್ಲ, ಅದಕ್ಕೊಂದು ಸಂಸ್ಥೆ ನಿಗದಿಪಡಿಸ್ಬೇಕು. ಸರ್ವೆ ಮಾಡಿಸಿ ಅವಕ್ಕೆಲ್ಲವಕ್ಕೂ ಅವ್ರು ಒಂದು ರೇಟ್ ಕೊಡ್ತಾರ. ಅದು ಹಿಡಿದು ಬೀದಿ ನಾಯಿಗಳನ್ನ ಹಿಡಿದು ಒಂದು ಕಡೆ ಗೂಡು ಹಾಕಿ ಅದಕ್ಕೆ ಚುಚ್ಚುಮದ್ದು ಕೊಡಕ 250 ರೂಪಾಯಿನ ಮಾಡ್ತಾರ. ನಾವೆಲ್ಲ ಹಿಡಿದು ಕೊಟ್ಟಿವಿ ಅಂತಂದ್ರೆ ಅವರೇ ಎಲ್ಲ ಅಂತಂದ್ರೆ 850 ರೂಪಾಯಿ ಐತದ. ನಾವು ಎಲ್ಲ ನಾಯಿಗಳು ಹಿಡಿದು ಒಂದು ಏರಿಯಾದಾಗ ಫಿಕ್ಸ್ ಮಾಡಿದಂದ್ರೆ 250 ರೂಪಾಯಿ ಅಂತಾರ ಅವ್ರು. ಆ NGOಗಳನ್ನ ನಾವು ಫಿಕ್ಸ್ ಮಾಡ್ಬೇಕಂತೀವಿ.
ಮತ್ತೆ ಅವ್ರು ಕೊಡುವ ಅಂದ್ರೆ
ಶಕ್ತಿಯನ್ನ ಕಟ್ ಮಾಡ್ಬಿಡೋದು.
ಹಿಡಿದು ಕೊಡುವ.
ಆಪರೇಷನ್ ಮಾಡ್ತಾರೆ ಅವರು, ಆಪರೇಷನ್ ಮಾಡ್ತಾರ ಅವ್ರು. ಆಪರೇಷನ್ ಮಾಡಿಂದ ಅದ 3 ಡೇಸ್ ನಾವು ಅದನ್ನ ರಕ್ಷಣೆ ಮಾಡ್ಬೇಕು. ಅದಕ್ಕೆಲ್ಲ ಫುಡ್ ಗಿಡ್ ನಾವೇ ಕೊಡೋದು ಮುನ್ಸಿಪಾಲ್ಟಿಯಿಂದ. ಅದಕ್ಕೆ ಒಂದು ಏರಿಯಾ ಫಿಕ್ಸ್ ಮಾಡಕತ್ತಾರೆ ಈಗ.
ನಾಯಿ ರೀ ಸರ್,
ಅದೇ ರೀ, ಅದು ನಾಯಿದೆ ಇದು.
ಅದನ್ನ ಹೇಳತ್ತೀನಿ.
ಈಗ ನಾಯಿನ ಮಾತಾಡಕತ್ತಾರ್ರಿ.
ಸರ ಸರ ದನಗಳು ಅಷ್ಟ ಅದಾವಲ್ಲ ಸರ್ ರೋಡ್ ಮೇಲೆ.
ಅವ್ನು ಹಿಡ್ಕೊಂಡು ಎಲ್ಲಾರ ಹಾಕ್ರಿ ಹಾಕ್ರಿ.
ಮತ್ತೆ ನಿನ್ನೆನೂ ಎರಡು ಆಕ್ಸಿಡೆಂಟ್ ಆದ್ವು ಸರ್.
ಏನ್ ಸರ್ ಮತ್ತೆ ಮಾಡೋದು?
ನಾಯಿ ಕಿರಿಕಿರಿ, ದಳದ ಕಿರಿಕಿರಿ ಭಾಳ ಐತಿ ಸರ್.
ಎರಡು ಆಕ್ಸಿಡೆಂಟ್ ಆದವು ಸರ್ ನಿನ್ನೆ.
ಅಲ್ಲ ಸರ, ಬೀದಿ ಈಗ ದನಗಳದ್ದು ನಾವು ಈಗಾಗಲೇ ಒಂದ್ ಸಲ ಬಿಟ್ಟು ಎರಡ್ ಸಲ ಕಾರ್ಯಾಚರಣೆ ಮಾಡೀವಿ.
ಹಾಂ ಸರ್.
ಏನೇನಾಗ್ಯದ ತಮಗೂ ಗೊತ್ತೈತಿ. ಈಗ ಬಿಡಬೇಡಂತ ಮತ್ತೆ ಮತ್ತೆ ಅದಾಗಿಂದ ಎರಡ್ ಸಲ ನಾವು ಅನೌನ್ಸ್ಮೆಂಟ್ ಮಾಡ್ಸೀವಿ, ಮತ್ತೆ ಹಂಗೆ ಮಾಡ್ತಾರ.
ಹಾಂ ಸರ್.
ನಾವ್ ಈ ಸಲ ದನ ಹಿಡಿದ್ವಿ ಅಂತಂದ್ರ ವಾಪಸ್ ಕೊಡಲ್ಲ ನೋಡ್ರಿ.
ಅಲ್ಲ, ಕೊಡಬೇಡ್ರಿ ಅವನ್ನ, ಇದಕ್ಕೆ ಕಳಿಸ್ಬಿಡ್ರಿ, ಗೋಶಾಲೆಗೆ ಕಳಿಸ್ಬಿಡ್ರಿ ಸರ್ ಅವನ್ನ.
ಸರ, ಯಾರೋ ಒಬ್ರು ಮಂದಿ ನಮ್ಗೆ ಬರ್ತಾರ, ಇವ್ರು ಕೊಡ್ರಿ ಒಂದ್ಸಲ ಕೊಡ್ರಿ ಕೊಡ್ರಿ ಅಂತಂದ್ ಕೇಸ. ಈ ಮೊನ್ನೆ ಒಬ್ಬನ ಮೇಲೆ ಕೇಸುನು ಆಗೈತೆ ಅದು.
ಹಾಂ ರೀ. ಹಾಂ ರೀ.
ಬಿಡಬೇಡ ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡ್ತೀವಿ, ಇನ್ನೊಮ್ಮೆ ಅನೌನ್ಸ್ಮೆಂಟ್ ಮಾಡ್ತೀವಿ.
ನಾಯಿಕಿನ ದಳದ ಕಿರಿಕಿರಿ ಭಾಳ ಐತ್ರಿ.
ಹೌದೌದು, ನೀನು ಫೋಟೋ ಹಾಕ್ಯಾರ
ಹಾಂ ರೀ, ನಿನ್ನೆ ಎರಡು ಆಕ್ಸಿಡೆಂಟ್.
ಬಾಕಲ್ ಪರಿಸ್ಥಿತಿ.
ಸರ, ಈಗ ಅದನ್ನೇನು ಹೇಳಕತ್ತಿರಲಿ ಇದನ್ನ, ಅದನ್ನ ಮೈಕ್ನಾಗ ಒದರ್ಸ್ರಿ. ಈ ಸಲ ಒಳಗ್ ಹಾಕಿದ್ರ ಹೊರಗೆ ಬಿಡುದಿಲ್ಲ ಅಂತ ಹೇಳಿ ಒದರ್ಸ್ರಿ. ಅಂದ್ರ ಅವ್ರ ಪಾಪ ಇದ್ದಾರ ಜಾಗರೂಕ ಮಾಡ್ಕೊಂತಾರೆ.
ಈಗ ಮಂದಿದ್ರಾಗ ಆರೊಳಗೆ ಇನ್ನ ಎರಡು ಅಲ್ಲೇ ಅದಾವ್ರಿ. ಮುಚ್ಚಗಂಡಿಗೆ ಹಾಕಿ ನಾವು ಇನ್ನ ಎರಡು ಅಲ್ಲೇ ಅದಾವ. ಈ ಸಲ ನಾವು ಇಲ್ಲಿ ಇದಕ್ಕೆ ಹಾಕ್ಬಿಡ್ತೀವಿ, ಮಂದಿರ ಐತಲ್ಲ, ಶಿವಯೋಗಿ ಮಂದಿರ ಹಾಕ್ಬಿಡ್ತೀವಿ, ಅವ್ರು ವಾಪಸ್ ಕೊಡಲ್ಲ.
ಶಿವಾಗ ಮಂದಿರ.
ಕೊಡಂಗಿಲ್ಲ ಸರ್, ಕೊಡಲ್ಲ.
ಹೌದು, ಸ್ವಯಂ ಅಂದ್ರೆ ಹಾಕಿ ವಾಪಸ್ ಕೊಡಂಗಿಲ್ಲ.
ಈ ಸಲ ನಾವು ಅದನ್ನ ಹೆಸರು ಮೆನ್ಷನ್ ಮಾಡಿ ಹಾಕ್ಬಿಡ್ತೀವಿ.
ಅದನ್ನ ಅನೌನ್ಸ್ ಮಾಡ್ಬಿಡ್ರಿ ಸರ.
ಅಷ್ಟು ಮಾಡಿಬಿಡ್ರಿ ಸರ್ ಅದು.
ಆಯ್ತು
ಅಂದ್ರೆ ಪಾಪ.
ಯಾರ ಬೇಕಾದ್ರೆ ಮನ್ಯಾಗ ಕಟ್ಕೊಂತಾರ, ಬೇಡ ಹೋಗ್ತಾವ.
ಅನೌನ್ಸ್ ಮಾಡಿ 2-3 ದಿವಸ ಅನೌನ್ಸ್
ಈಗ ಅನೌನ್ಸ್ಮೆಂಟ್ ಮಾಡ್ತೀವಿ, ದೀಪಾವಳಿ ಹಬ್ಬ ಆದ ಕಾರ್ಯಾಚರಣೆ ಮಾಡ್ತೀವಿ.
ಎಂಟ್ರಿ ಮಾಡಿರಿ ಸರ್ ಅದನ್ನ?
ಏನಾದ್ರು ಮಳೆ
ಏನಾರ ಹೇಳ ಹೌದಾ?
ಹಳೆ ಪತ್ರ ಹುಡುಗಿ
ಮೆಜರ್ಮೆಂಟ್.
ಸರ್.
ಏನ್ ಸಮಸ್ಯೆ
ಸರ್, ನಾವು ಕಟ್ಟಡ ವಿಸ್ತೀರ್ಣ ಅಷ್ಟೇ ಹಾಕ್ಬೇಕಂದಿದ್ವಿ ರೀ. ಅಲ್ಲಿ ಮುಂದೆ ನಾವು ದಿಶಾಂಕ ಆ್ಯಪ್ ಒಳಗೆ ಹೋದ್ರೆ ಕರ್ನಾಟಕ ಸರ್ಕಾರ ಅಂತ ತೋರಿಸುತ್ತೆ ಸರ್, ಸರ್ವೆ ನಂಬರ್ ತೋರಿಸ್ತದೆ.
ಅಲ್ಲ ಸರ್, ಪಟ್ಟಣ ಪಂಚಾಯತ್
ಸರ್ವೆ ನಂಬರ್
ಆ ಜಾಗ
ಅನುಭವದಾರ ಕಾಲಂ ಒಳಗಂದ್ರೆ
ಪಟ್ಟಣ ಪಂಚಾಯತ್ ಅವ್ರ ಹೆಸರಲ್ಲಿ ಕೊಡ್ರಿ.
ಉತ್ತರ.
ನಾವು ಯಾರೇ ವೈಯಕ್ತಿಕ ಯಾರು
<laughs>
ಅದಕ್ಕೊಂದು ಅಳತಿ ಫಿಕ್ಸ್ ಮಾಡಿ ಕೊಟ್ರಪ್ಪ ಅಂತಂದ್ರ ಕಂಪೌಂಡಿಗೆ ಅದಕ್ಕೆ ಹಣಕ್ಕೆ
ಈಗ ಚೀಫ್ ಆಫೀಸರ್
6 ಕೋಟಿ ರೂಪಾಯಿ MLA fund ಇಂದ ಕೆರೂರು ಅಭಿವೃದ್ಧಿಗೆ ರೊಕ್ಕ ಬಂದಿತ್ತು. ಆ ಕೆರೂರೊಳಗೆ ಅಭಿವೃದ್ಧಿ ಇಲ್ಲ ಅಂತ ವಾಪಸ್ ಹೋಗಿತ್ತು. ಏನಿದ ಅಧಿಕಾರಿಗಳ ನಿರ್ಲಕ್ಷ್ಯವೋ ಏನ್ ನಮ್ಮ ಸದಸ್ಯರ ನಿರ್ಲಕ್ಷ್ಯವೋ, ಇದು ಯಾಕೆ ವಾಪಸ್ ಹೋಗಿ? ಏನ್ ಕೆರೂರು ಎಲ್ಲ ಡಾಂಬರ್ ರೋಡ್ ಆಗಿ ಏನ ಬಂಗಾರ ರೋಡ್ ಆಗಿತ್ತು, ಎಲ್ಲಾ ರೀತಿ ಅನುಕೂಲ ಇತ್ತು. ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಟ್ಟು ನನಗೊಬ್ಬ ಸಾಮಾನ್ಯ ಜನ ಬಂದು ಇವತ್ತು ಇಬ್ರು ಕೇಳಿದ್ರು, ಇದು ಹಿಂಗಾಗೈತಂತ್ರಿ ಮೇಡಮ್ ಅವರೇ, ಇದ್ರ ಬಗ್ಗೆ ನೀವು ಚರ್ಚೆ ಮಾಡ್ಯಾರಲ್ಲ ಯಾರು?
ಯಾವಾಗ ಬಂದ ಗ್ರ್ಯಾಂಟ್?
ಗ್ರ್ಯಾಂಟ್ ಸುಮಾರು ಒಂದ್ ವರ್ಷ ಆಗಿರ್ಬೋದು ಸರ್ ಇದು ವಾಪಸ್ ಹೋಗಿ.
ಅದು ಫಸ್ಟ್ ಪೊಲೀಸ್ ಗೌರ್ಮೆಂಟ್ ಇತ್ತಲ್ರಿ.
ಸ್ಪೆಷಲ್ ಅಂತೇಳಿ ಇದು ಮಾಡಿದ್ವಿ.
ಅಲ್ಲ ಸರ್, ನಾವು ಮೆಂಬರ್ ಇದ್ವಲ್ಲ, ಮೀಟಿಂಗ್ ಆಗಿತ್ತು. ನೀವು ಇಲ್ಲಿ ಬಂದಿರ್ಬೋದು, ಇಂಜಿನಿಯರ್ ಅದಾರ, ಇಂಜಿನಿಯರ್ ಅಂತೂ ಮೊದಲಿಂದ ಇಲ್ಲೇ ಅದಾರ. ಅಂದ್ರೆ ಕೆಲವ್ರು ಯಾವ ರೀತಿ ಅಭಿವೃದ್ಧಿ ಆಗೈತಿ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ರ ಅಟ್ಲೀಸ್ಟ್ ನಾವು ಲಾಸ್ಟ್ ಮೀಟಿಂಗ್ ಇದೆ ಇಲ್ಲಿವರೆಗೂ ನಾನು ಚರ್ಚೆ ಮಾಡ್ಬೇಕು ಅನ್ಕೊಂಡಿದ್ದೆ. ನನಗೆ ಇದು ಒಂದು 6 ತಿಂಗಳಿಂದ ಇದು ಗೊತ್ತಾಗಿತ್ತು. ನಾ ಮೊನ್ನೆ ಮೀಟಿಂಗ್ ಬರ್ಲಿಲ್ಲ. ಯಾಕೆ ಇದು ಇಷ್ಟು ನಿರ್ಲಕ್ಷ್ಯ ಅಂತ? ಏನ್ ನಿಮ್ ನಿರ್ಲಕ್ಷ್ಯನೋ, ಏನ್ ನಮ್ಮ ಸದಸ್ಯರ ನಿರ್ಲಕ್ಷ್ಯನೋ, ಏನ್ MLA ಅವ್ರ ನಿರ್ಲಕ್ಷ್ಯನೋ? ಅವ್ರು ಅಲ್ಲಿ ಬಡದಾಡಿ ಏನೋ ಮಾಡಿ ಒಂದು 6 ಕೋಟಿ ರೂಪಾಯಿ ತಂದಾರ ನಮ್ ಕೆಲವ್ರಿಗೆ ಅಂತ ಹೇಳಿ ಇದನ್ನ ಯಾಕೆ ವಾಪಸ್ ಕಳ್ಸಿದ್ರು ಅಂತ ಇದಕ್ ಬೇಕಲ್ಲ ಉದಾಹರಣೆಗಳು. ನಾವು ಪ್ರತಿ ಮೀಟಿಂಗ್ದಾಗೂ ನಾನ್ ಜಗಳಾಡ್ತೇನೆ, ನನ್ನ ವಾರ್ಡಿಗೆ ಕೆಲಸ ಹಾಕ್ರಿ, ನನ್ನ ವಾರ್ಡಿಗೆ ಕೆಲಸ ಹಾಕ್ರಿ ಅಂತ ಹೇಳಿ. ಬರೇ 3 ಲಕ್ಷ ರೂಪಾಯಿ ಹಾಕಿ ಟೆಂಡರ್ ಆಗೈತಿ, ಇನ್ನ ಟೆಂಡರ್ ನಾವು ಕರೆದಿಲ್ಲ, ಅದನ್ನ ಒಂದೇ ಹೇಳ್ತಿರ್ ಹೊರತು ಆ 6 ಕೋಟಿ ರೂಪಾಯಿ ಅಟ್ಲೀಸ್ಟ್ ನಮ್ಗೆ ಬೇಕಾದ ವಾರ್ಡಿಗಾರು ಹಾಕಿದ್ರ ವಾರ್ಡ್ ಸುಧಾರಣೆ ಎಕ್ಕಿದ್ವಲ್ಲ. 6 ಕೋಟಿ ರೂಪಾಯಿ ಹೊಳಿ ಕಳ್ಸಿರಂದ್ರ ಇದು ಎಂತ ದುರಾದೃಷ್ಟ ಅಂತ ನಮ್ಮ.
6 ಕೋಟಿ ಅಲ್ರಿ ಮೇಡಮ್ ಅವ್ರ, 7 ಕೋಟಿ ಒಯ್ದದ.
ಉಪಾಧ್ಯಕ್ಷರ ಸರ್, ನಾ ಇನ್ನ 6 ಕೋಟಿ ಅಂತ ಹೇಳಿದ್ರು. 6 ಕೋಟಿ ಅಂತ ನಾ ಹೇಳಿದ್ರು, ಉಪಾಧ್ಯಕ್ಷರ 7 ಕೋಟಿ ಅಂತ ಹೇಳಿದ್ರು.
7 ಕೋಟಿ ಅದ. ಚೀಫ್ ಆಫೀಸರ್ ಕೆಂಚಪ್ ಸರ್ ಇದ್ದಲ್ಲ, ಅವ್ರು ಕರೆಕ್ಟ್ ಇದು ಮಾಡ್ಲಿಕ್ಕೆ ಅದು ಹೋದ್ರ.
ಸರ ಮಾಡ್ಬೇಕಲ್ಲ ನೀವು ಎಲ್ಲ ಮೆಂಬರ್ಗಳು ಅದಾರಲ್ಲ ಇಲ್ಲಿ, ಚರ್ಚೆ ಮಾಡ್ಬೇಕಲ್ಲ ಅದ್ರ ಬಗ್ಗೆ. ಅದ್ರ ಬಗ್ಗೆ ಚರ್ಚೆ ಬೇಕಲ್ಲ ಒಂದ್ ಸ್ವಲ್ಪ. ಇವತ್ತು ಯಾವ್ದೋ
ಇಲ್ಲ, ಊರಾಗ ರಿಂಗ್ ರೋಡ್ ಹಾಕಿರಲ್ಲ, ಊರಾಗ ರಿಂಗ್ ರೋಡ್ ಹಾಕಿರಲ್ಲ.
ಸರ್, ಕ್ಯಾಶ್ ಇಲ್ಲ ಅನ್ಬೇಡ್ರಿ, ಬರೆದು ಕೊಟ್ಟಾರಂತ. ನಮ್ಮ ಕೆರೂರು ಅಭಿವೃದ್ಧಿಗೆ ಯಾವುದೇ ದುಡ್ಡಿನ ಇಲ್ಲ, ನಾವು ವಾಪಸ್ ತಗೋರಂಗ್ ಬರೆದು ಕೊಟ್ಟಾರಂತ ಅದನ್ನ. ಮತ್ ಬರೆದು ಕೊಟ್ಟಾರಂದ್ರೆ ಹೆಂಗ್ರಿ ಸರ್? ಒಬ್ರಿಗೆ ಕೇಳಿದ್ರ ದನ ಕಾಯ್ಲಿಲ್ಲ, ಕೇಳಿದ್ರ ಕೊಡಂಗಿಲ್ಲ ಅಂತ ಅಂತಾರ ಬಂದು ಕೇಳಕತ್ತಾರ ನನಗೆ.
ಈಗಿಲ್ರಿ ಅದು ಬರೆದು ಕೊಟ್ಟರು ಬಿಟ್ಟರು ಎಂದ್ರು ಬರೋದು ಆನ್ಲೈನ್ದಾಗ ಫಿಕ್ಸ್ ಆಗಲ್ಲ ಅಂತ ಹೇಳ್ತಾರ ಅವ್ರು. ನಮ್ಮದೊಂದು ಸರ್ಕಾರದಿಂದ
ಗ್ರಾಂಟ್ ಆಗೈತಿ, ಗ್ರಾಂಟ್ ಆಗಿದ್ದನ್ನ ವಾಪಸ್ ಯಾಕ್ ಕಳ್ಸಿರಿ ಅಂತ.
ಅಲ್ಲ, ವಾಪಸ್ ಯಾಕೆ ಕಳ್ಸಿರಿ? ಯಾರ ಮೇಲೆ ಬಂದೈತಿ ಅದು ಬೇಕಂತ.
ಪ್ರತಿ ಮೀಟಿಂಗ್ ದಾಗೂ ನಾವ್ ಇಷ್ಟ್ ಹೇಳ್ತೀವಿ, ನಮ್ಮಲ್ಲಿ ರೋಡ್ ಇಲ್ಲ, ಗಟರ್ ಇಲ್ಲ, ಮಾಡಿಸ್ರಿ ಮಾಡಿಸ್ರಿ.
ಕಾರಣ ಬೇಕಲ್ಲ ಸರ್ ವಾಪಸ್ ಕಳ್ಸಕ್ಕೆ.
ಸರ್, ಅದೇನ್ ಸ್ಪಷ್ಟೀಕರಣ ಕೊಡ್ರಿ. ಇವತ್ತು ಲಾಸ್ಟ್ ಮೀಟಿಂಗ್ ಈಗ ಆಗಲಿ ನಮ್ಮ ಖಾಸಗಿ ಅವ್ರು ಕೇಳಿದಾಗ ಹೇಳಿದ್ರು ನೀವು, ಏ ಇಲ್ಲ ನಮ್ದೊಂದ್ಸಲ ತಪ್ಪಾಗೈತೆ ಅಂತ. ಈ ತಪ್ಪಾಗಿ ಒಂದ್ ವರ್ಷದ ಮೇಲೆ ಆತಿದು. ಈ ತಪ್ಪಿಗೆ ಒಬ್ಬರ ಅದ್ರ ಬಗ್ಗೆ ಏನಾರ ಚರ್ಚೆ ಮಾಡಿದ್ರಿ ನೀವು? ಯಾವ್ದ್ರ ಸಲುವಾಗಿ ಎಲ್ಲಾ ಪಂಚಾಯತ್ ಒಳಗೂ ರೊಕ್ಕ ಬಂತಂದ್ರ ಬಡದಾಡಿ ಮೆಂಬರ್ಗಳು ಕೆಲಸ ಹಾಕಿಸ್ಕೊಂತಾರ. ನಾವ್ ಇಷ್ಟು ಬಡದಾಡಿದ್ರು ನಮಗ ಅನುದಾನ ನೀವು ಕೊಡ್ಲಿಕ್ಕಂದ್ರ ಬಂದಿದ್ ವಾಪಸ್ ಕಳಿಸ್ತೀರ ಅಂದ್ರೆ ನೀವ್ ಎಷ್ಟ್ರ ಮಟ್ಟಿಗೆ ಆಡಳಿತ ನಡೆಸ್ತೀರ ಅಂತೀನಿ. ಬೇಕಲ್ಲ ಅದ್ರ ಬಗ್ಗೆ ಚರ್ಚೆ.
ಏನ್ರಿ?
ಯಾರ್ ಈಗ ಗೊತ್ತಿದ್ರು
ಇಲ್ಲ ಸರ್, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ರಿ. ಇಲ್ಲ, ಅವ್ರ ಬಗ್ಗೆ ಇನ್ಫಾರ್ಮೇಶನ್
ಈಗ ಮಾನ್ಯ ಅಧ್ಯಕ್ಷರು ತಿಮ್ಮಾಪುರ ಮೇಡಮ್ ಅಧ್ಯಕ್ಷರಿದ್ದಾಗ ಊರಿನ ಪ್ರಮುಖ ರಸ್ತೆಗಳು ರಾಚೋಟೇಶ್ವರ ಗುಡಿಯಿಂದ, ಇದು ಬಸ್ ಸ್ಟ್ಯಾಂಡಿಂದ ರಾಚೋಟೇಶ್ವರ ಗುಡಿ, ಕಿಲ್ಲಾದಿಂದ ಅಂಬೇಡ್ಕರ್ ಸರ್ಕಲ್ನಿಂದ ಕೆರಿ ರೋಡ್, ಆಮೇಲೆ ಅಂಬೇಡ್ಕರ್ ಸರ್ಕಲ್ನಿಂದ ಬಂಗಾರಸಿ ಮುಖಾಂತರ ರೋಡ್, KEB ಕಡೆಯಿಂದ ರೋಡ್, ಇವನ್ನೆಲ್ಲ ಕ್ರಿಯಾಯೋಜನೆ ಮಾಡಿಕೊಂಡು ನಾವು ಇನ್ನೇನು ಎಷ್ಟು ಟೆಂಡರ್ ಕರೆಯಾಕತ್ತಿದ್ವಿ. ಟೆಂಡರ್ ಕರೆಯುವಾಗ ನಾವು ಆನ್ಲೈನ್ ಒಳಗೆ ಫಂಡ್ ಅಲೋಕೇಶನ್ ಮಾಡ್ಕೋಬೇಕಾಗ್ತೈತಿ. ಅಲ್ಲಿ ಹೋದ ಹೊತ್ನ್ಯಾಗ ಫಂಡ್ ನಮಗೆ ಅದು ರಿಲೀಸ್ ಆಗಿರಲಿಲ್ಲ. ಹಿಂಗಾಗಿ ಅದನ್ನ ಟೆಂಡರ್ ಕರೀಲಿಲ್ಲ ನಾವು. ಎಸ್ಟಿಮೇಟು ತಯಾರಿದ್ದು, ಎಲ್ಲ ರೆಡಿ ಇದ್ದು, ಆನ್ಲೈನ್ ಒಳಗೆ ಫಂಡ್ ಅಲೋಕೇಶನ್ ಆಗಲಾರದಕ್ಕೆ ಟೆಂಡರ್ ಕರೀಲಿಲ್ಲ. ಅಷ್ಟೊತ್ತಿಗೆ ಸರ್ಕಾರ ಇಲೆಕ್ಷನ್ ಬಂದು ಸರ್ಕಾರ ಚೇಂಜ್ ಆಗಿ ಅದು ಕ್ಯಾನ್ಸಲ್ ಆಯಿತು.
ಸರ್, ನೀವು ಹೇಳಿದ್ದು ಅದಕ್ಕೊಂದು ಎಕ್ಸಾಂಪಲ್ ಕೊಡ್ಬೇಕಾಗಿತ್ತಲ್ಲಿ, ಆ ಎಕ್ಸಾಂಪಲ್ ನೀವು ಕೊಟ್ರಿ. ಅದಕ್ಕಿಂತ ಮೊದಲು ಹಾಕಿದ್ರ ಇಡೀ ಕೆರೂರೊಳಗೆ ಇವತ್ತು ಎಷ್ಟೋ ನಾವು ಮೆಂಬರ್ಗಳ ಸಹಿತ ಹೆಸರು ತಗೊಂತಿದ್ವಿ, ಇಷ್ಟೆಲ್ಲ ಮಾಡ್ಸಿದ್ರ ಕೆಲಸ ಅಂತ ಹೇಳಿ.
ಅವಾಗ
ಸರ್, ನೀವ್ ಏನು
ಅಲ್ಲ, ಟೆಂಡರ್ ಕರೀಲಿಲ್ಲ ಅದ್ರ ಬಗ್ಗೆ ನಮ್ಮ
ಏನೈತಿ, SFC grant special fund ಬಂತಂದ್ರ
ಸರ್, ನೀವು ಟೈಮ್ ಸಿಕ್ಕಿಲ್ಲ, ಟೈಮ್ ಸಿಕ್ಕಿಲ್ಲ, ಇಂದಿರಾ ಕ್ಯಾಂಟೀನ್
ಸ್ಕೀಮ್
ನೀವು
ಕೋರ್ಟ್ ರೇಟ್ ಅಲ್ಲ ತಿಳ್ಕೊಳ್ಳಿ, ಅದು ಎಲ್ಲಿ ಹೋಗುದಿಲ್ಲ. ಅಮೌಂಟ್ ಬರ್ತದೆ. ಕೋರ್ಟ್ ರೇಟ್ ಆಗಲಿಲ್ಲ ಅಂತಂದ್ರ ಅಮೌಂಟ್ ಏನಾಗತ್ತೆ ನಮ್ಗೆ ಗ್ಯಾರಂಟಿ. ಮೊನ್ನೆ 1 ಕೋಟಿ ರೂಪಾಯಿ
ಟೆಂಡರ್ ಆಗಿಲ್ಲ, ಮತ್ತೆ ಇನ್ಫಾರ್ಮೇಶನ್ ಕೊಡೋಕೈತೆ ನಮ್ಗೆ ಅವಾಗ.
ಅದ್ರ ಬಗ್ಗೆ ಮಾಹಿತಿ
ನಾವು ಮಾಹಿತಿ ಕೊಡೋಕೆ ಅವ್ರ ಮೀಡಿಯಾಗ ಆಗೋದಿಲ್ಲ. ಮತ್ತೆ ಏನು ಯಾರಿಗೂ ಗೊತ್ತಿಲ್ಲ.
ಯಾರು ಕೊಡ್ಬೇಕಾಗಿತ್ತು, ಬಟ್ ಏನಾಗಿದೆ, ಆಕ್ಷನ್ ಫಂಡ್ ಅಪ್ರೂವಲ್
ಈಗ ಮಾಡಿ ಬಂದ ಅನುದಾನ ಮಾಡಿ
ಮೊನ್ನೆ ನಾವು 1 ಕೋಟಿ ರೂಪಾಯಿ DC ಅವ್ರು ಅಪ್ರೂವಲ್ ಆತ.
ಸರ್, ನೀವು ಏನು
ಟೆಂಡರ್ ಅಂತಿಲ್ಲ, ಟೆಂಡರ್ ಕರೀಲಾರ್ದೆ ಹೋಗೈತಂತೀರಿ ನೀವು. ಟೆಂಡರ್ ಕರಿಬೇಕಾಗಿತ್ತು.
ಟೆಂಡರ್ ಕರೆಯೋ ಸಲುವಾಗಿ ನಾವು ಹೋದಾಗ ಆನ್ಲೈನ್ ಒಳಗೆ ನಮಗೆ ಫಂಡ್ ಅಲೋಕೇಶನ್ ಆಗಿರ್ಲಿಲ್ಲ, ಜಮಾ ಆಗಿರ್ಲಿಲ್ಲ.
ಸರ್, ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾ? ನೀವು ಬಂದೇ ಫಂಡ್ ಆಗಿಲ್ಲ ಅಂತ ಚರ್ಚೆ ಮಾಡಿರಿ ನೀವು ಇಲ್ಲಿವರೆಗೂ.
ಇಲ್ಲ, ಇನ್ನೂ ಫಂಡ್ ಇರ್ಲಿಲ್ಲ ಅಂತ ಕರಿಬ್ಯಾಡ್ರಿ ಅಂತೇಳಿ ಇದನ್ನ ಮಾಡಿದ್ರು.
ಈ ವಿಷಯ ನಾ ತೆಗಿವರೆಗೂ ನೀವು ಇದನ್ನ ಮಾಡಕ್ ಹೇಳ್ತಾ ಇಲ್ಲ. ಆನ್ಲೈನ್ ನಮ್ಗೆ ಇಷ್ಟು ಫಂಡ್ ಬಂದಿತ್ತು, ನಾವು ರಿಫಂಡ್ ಮಾಡೇವಿ, ಇದು ನಮಗ ಇದು ಸಿಕ್ಕಿಲ್ಲ.
ಫಂಡ್ ಬಂದೇ ಇಲ್ರಿ ಮೇಡಮ್.
ಹೇಳ್ತಾ ತೆಗೀರಿ ಹಂಗಾರೆ.
ಫಂಡ್ ಬಂದೇ ಇಲ್ಲ.
ನೀವು ಆನ್ಲೈನ್ ಒಳಗೆ ಏನ್ ಹಾಕಿರ ಅದು ಸಿಗುತ್ತಲ್ಲ, ಪ್ರಿಂಟ್ ತೆಗೆದು ಕೊಡ್ರಿ, ತೆಗೆದು ಕೊಡ್ರಿ.
ಹಾ, ಸಿಗುತ್ತೆ ಸಿಗುತ್ತೆ.
FPS ಅವಾಗ್ಲಿಂದ ಎಲ್ಲ ಸ್ಕೀಮ್ ಫಾರ್ ಎಲ್ಲ ಸಿಗತೈತಿ. ಫಸ್ಟ್ ನಮ್ಮಲ್ಲಿ ಏನಾಕೈತಿ, ಸ್ಪೆಷಲ್ ಫಂಡ್ ಬಂತಂದ್ರ ಡೈರೆಕ್ಟ್ ನಮಗೆ ಇರ್ತದ, ಅದು ಸರ್ಕಾರದಾಗ ಇರಂಗಿಲ್ಲ ರೀ. ನಾವು ಇಲ್ಲಿ ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗನ ಬೆಂಗಳೂರಿಗೆ ಹೋಗಿ ಸ್ಕೀಮ್ ಫಾರ್ ಎಂಟ್ರಿ ಮಾಡ್ಸ್ಬೇಕು ನಾವು. ಅಲ್ಲಿ ಏನ್ರ ಎಂಟ್ರಿ ಹಾಕಿ ಕೋಡ್ ಕ್ರಿಯೇಟ್ ಆತಂದ್ರ ಎಲ್ಲಿ ಹೋಗುದಿಲ್ಲ ಅದು. ಈಗ ಮೊನ್ನೆ ನಾವು 1 ಕೋಟಿ ರೂಪಾಯಿ ಟೆಂಡರ್ ಕರ್ದೀವಿ, ಅವ್ರ ಕೆಲಸ ಎಂದ್ರೆ ಯಾಕೆ ಮುಗಿಸ್ಲಿ ಅವರು, ಅದ ಅಮೌಂಟ್ ಆ ಹೆಡ್ ಆಫ್ ಅಕೌಂಟಿಗೆ ಜಮಾ ಇರ್ತದ. ಹೆಂಗ್ ಕೆಲಸ ಮುಗಿತಾ ಕಳಿಸ್ತೀವಿ.
ಸರ್, ನಾನು ಅದನ್ನೇ ಹೇಳಕತ್ತೀನಿ, ಆ ಗ್ರಾಂಟ್ ಬಂದಾಗ ಸ್ವಲ್ಪ ಲಘು ಲಘು ಅವ್ರಿಗೆ ಏನ್ ಬೇಕದನ್ನ ಮಾಡ್ಕೋಬೇಕು.
ಮಾಡಿಸ್ಬೇಕದ.
ಈಗ ಬಂದಿರೋ ಒಪ್ಕೊಂತೀನಿ, ಹೊಸಮನಿ ಸರ್ ಅದಾರ.
ಈಗ ಮೊನ್ನೆ ಮತ್ತೆ ಸ್ಪೆಷಲ್ ಫಂಡ್ ಸಿಎಂ
ಸರ, ನೀವು ಟೆಂಡರ್ ಕರೀಲ್ಲ ಅಂತಂದ್ರ ನೋವಾಗತ್ತ ನಮ್ಗೆ.
4 ಕೋಟಿ ಈಗ ಆಕ್ಷನ್ ಪ್ಲಾನ್ ಅಪ್ರೂವಲ್ ಐತಿ
ಗಮನಕ್ಕೆ ಬಂದಿಲ್ಲ.
ಇಲ್ಲ ಸರ, ಯಾವುದೇ ಉದಾಹರಣೆ ಕೊಡೋ ಅವಶ್ಯಕತೆ ಇಲ್ಲ.
ಅದೀಗ.
ಯಾಕಂದ್ರೆ ಬಂದಿದ್ದನ್ನು ಹೊಳೆ ಕಳ್ಸಿ ನನಗೆ ಪ್ರತಿಯೊಬ್ರು ಹೇಳ್ತಾರ ಪಂಚಾಯತಿಗೆ ಬರವಲ್ದು ಅಂತ ಹೇಳಿ.
ಮತ್ ನೀವು ಒಂದ್ಸಲ ಅವಾಗ ಅದನ್ನ ಅವ ಆಯಾ ಟೈಮ್ದಾಗ ಸ್ವಲ್ಪ
ಸರ್, ನನಗೂ ಈಗ ಗೊತ್ತಾಗಿಲ್ಲ.
ಸರ್, ಅದಲ್ರಿ, ಹೇಳ್ಕೊತಾನ ಅದಾರ್ರಿ. ಉಪಾಧ್ಯಕ್ಷರ 7 ಕೋಟಿ ಬಂದೈತೆ ಅಂತ ಹೇಳ್ತಾರ್ರಿ.
ಹೇಳಿದ್ರ
ಇಲ್ಲ 6 ಕೋಟಿ
ಇಂಜಿನಿಯರ್ ಸಾಹೇಬ್ರು ಏನ್ ಹೇಳ್ತಾರ್ರಿ, ಫಂಡೇ ನಮಗ್ ಬಂದಿಲ್ಲ ಅಂತ ಹೇಳ್ತಾರೆ.
ಉಪಾಧ್ಯಕ್ಷರಿಗೆ ಗೊತ್ತೈತಿ ಮತ್ತೆ. ಮತ್ ಗೊತ್ತಿದ್ದಿಲ್ಲ ಅಂತ ಹೇಳ್ತಾರ
ಫಂಡ್ ಬರ್ಲಾರ್ದ ಯಾವ ಧೈರ್ಯ ಮ್ಯಾಗ ರೋಡ್ ಇವ್ರು ಇದನ್ ಮಾಡ್ತಾರ್ರಿ?
ಅದೊಂದ್ 5 ಕೋಟಿ 2 ಕೋಟಿ ಜಸ್ಟ್ ಲೆಟರ್ ಬರೀತಾರೆ.
ಹೌದಲ್ರಿ? ಮತ್ತೆ
ಅದನ್ನ ಎಲ್ಲ ಮೀಟಿಂಗ್ ಕರೆದ ಎಲ್ಲ ರೋಡ್ ಆಗ್ಬೇಕಂತ ಕಾಯಂ ಮಾಡಿದ್ರ ಆ ಟೆಂಡರ್ ಹಾಕೋದು ರೊಕ್ಕನೇ ಇದ್ದಿದ್ದಿಲ್ಲ ಅದು.
ಯಾವ ಇನ್ಕಮ್ ಮಾಡಿದ್ರಿ?
ಸರ. ಇದು ಹೆಂಗ ಅಂದ್ರೆ ಏನೂ ಗೊತ್ತಿಲ್ಲ ಹೇಳಿದ್ರು ನಂಬಂಗಿಲ್ಲ,
ಹಾ, ಬೇಕಲ್ಲ.
ವಿಷಯಗಳು ಗೊತ್ತಿಲ್ಲ ಅಂತ ಹೇಳಿದ್ರು ನಂಬಂಗಿಲ್ಲ. ಈಗ ನಾನು ಒಂದ್ಸಲ ಹೋದ್ ಮೀಟಿಂಗ್ದಾಗ ಹೇಳಿದೆ, ಓಪನ್ ಮೀಟಿಂಗ್ ಮಾಡ್ರಿ ಸರ್ ಅಂತೇಳಿ. ಆಯ್ತಂದ್ರಿ. ಪ್ರತಿ ಹಳ್ಳಿ ಹಳ್ಳಿ ಪಂಚಾಯತ್ ಒಳಗೂ ವರ್ಷಕ್ಕೆ ಒಂದ್ಸಲ ಓಪನ್ ಮೀಟಿಂಗ್ ಮಾಡ್ತಾರ. ಏನ್ ಗ್ರಾಮ ಪಂಚಾಯತಿ ಇರ್ಲಿ ಸರ, ಒಳ್ಳೇದನ್ನ ನಾವು ಆರಿಸ್ಕೊಳಕ್ ಏನ್
ಗ್ರಾಮ ಪಂಚಾಯತಿ ಆಕ್ಟ ಬೇರೆ ಮೇಡಮ, ಗ್ರಾಮ ಪಂಚಾಯತಿ ಆಕ್ಟ ಬೇರೆ ಗ್ರಾಮ ಸಭಾ ಅಂತ ಮಾಡ್ತಾರ. ನಮ್ ಗ್ರಾಮ ಸಭಾ ಮಾಡಕ್ ಪ್ರಯೋಜನ ಇಲ್ಲ.
ಸರ, ಒಳ್ಳೇದನ್ನ ಆಯ್ಕೊಳಕ್ ನಾವ್ ಅದನ್ನ ತರಕ್ ಏನ್ ತಪ್ಪಿಲ್ಲಲ್ಲ.
ನಾ ಹೇಳಿದೆ ನಿಮಗೆ, ನೀವ್ ಏನಂತ ಡೇಟ್ ಕೊಡ್ರಿ, ನಿಮ್ಮ ವಾರ್ಡ್ನಾಗ ಬೇಕಾದ್ರೆ ಮಾಡೋಣ ಅಂತಂದು. ಅದು ಒಂದ್ ಇರಂಗಿಲ್ಲ, ಬೇರೆ ಬೇರೆ ಇರ್ತಾವ ನಮ್ಗ.
ವಾರ್ಡ್ ಒಳಗ್ ಹೇಳಿಲ್ರಿ ನಾನು, ಓಪನ್ ಮೀಟಿಂಗ್ ಎಲ್ಲಾರ್ದು ಅಂತ ಹೇಳಿ.
ನಮಗ ಹಂಗಿಲ್ರಿ ಅದ.
ಏ ಬಿಡ್ರಿ ಮೇಡಮ್, ನೀವ್ ಏನ್ ಇವತ್ತು ನಾಳೆ ಮನಿ ಬಂತ್ರಿ.
ಅದು ಗ್ರಾಮ ಪಂಚಾಯತಿ ಆಕ್ಟ್ ಏನೈತಿ ಬೇರೆ, ಆಡಿ ಬೇರೆ ಆಕ್ಟ್ ಬೇರೆ, ನಮ್ದು ಅರ್ಬನ್ ಡೆವಲಪ್ಮೆಂಟ್ ಆಕ್ಟ್ ಬೇರೆ.
ಅವಾಗ ಹೇಳಿದ್ವಿ.
ಅಲ್ಲಿ ಐತೆ ಅದು ಗ್ರಾಮ ಸಭೆ ಮಾಡಕ್
ಅಲ್ರಿ, ಅದನ್ನ ಅಟ್ಲೀಸ್ಟ್ ಹಾಕೋರಿ, ಅದನ್ನು ಹಾಕೋರಿ.
ಇಲ್ಲ, ನಡ್ದದ ಈಗೆಲ್ಲ ನಾವು ಮಾಡಿ ಕಳ್ಸಿವ್ರಿ. ಈಗ DC ಅವ್ರ ಹಂತದಾಗ ಐತೆ ಅದು, ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗೈತಿ. ಅದು ಗೌರ್ಮೆಂಟ್ ನಾಗ ಹೋಗಿ ಮತ್ತೆ ನಾವು ಆನ್ಲೈನ್ ಅಪ್ಲೋಡ್ ಮಾಡ್ಕೊಂಡ್ ಬರ್ತೀವಿ. ಅದು ಟೆಂಡರ್ ಕಾಲ್ ಹಾಕಿವ್ರು.
ಸರ, ನಮ್ದಂತೂ ಐರನ್ ಲೆಗ್ ಆತ್ರಿ ಬಂದ. ಇನ್ನು ಬರೋರಿಗಾರ ಚಂದ ಮಾಡ್ಕೊಡ್ರಿ, ಮತ್ತೆ ಏನ್ ಮಾಡೋದೈತಿ? ಲಾಸ್ಟ್ ಮೀಟಿಂಗ್ ನಾವ್ ಅದನ್ನ ಹೇಳ್ಕೊತೇವೆ ಸರ, ಹೌದಲ್ರಿ?
ಇಲ್ಲ, ಆಗ್ಯಾವ ಕೆಲಸ ಈಗ.
ಏಳಂತೂ ಹೋತ, 6 7 ಸಂಖ್ಯೆ ಅಂಕಿ ಸಂಖ್ಯೆ ಒಳಗೆ ಹೋಗ್ಬಿಡ್ತಿ.
ಹಿಂದಿಂದ ಏನು ಗೊತ್ತಿಲ್ರಿ, ಆಗೈತಿ.
ನಾಲ್ಕಂತೂ ನಿಖರವಾಗಿ ಹೇಳಾಕತ್ತೀರಿ.
ಸರ, ಹಿಂದಿಂದು ಮುಂದಿಂದು ಓಕೆ, ಬ್ಯಾರೆ ಕಡೆ
ಆ ನಾಲ್ಕರಿಂದನೂ ಉದ್ಧಾರ ಆಗಿಲ್ಲ, ಮತ್ತೆ ಏನ್ ಮಾಡೋದು?
ಇಲ್ಲ, 4 ಕೋಟಿ ಕೊಟ್ಟಿದ್ದಾರೆ, 4 ಕೋಟಿ ಆಲ್ರೆಡಿ ಈಗ ಆಕ್ಷನ್ ಪ್ಲಾನ್.
ವಿಷಯ ಬರ್ತೈತಿ, ಇದರ ವಿಷಯ ಬೇಕಲ್ಲ.
ಒಂದ್ 3-4 ಲಕ್ಷ ರೂಪಾಯಿ ಹೋಗ್ಯಾವ.
ನಮ್ರ 1 ಕೋಟಿ ರೂಪಾಯಿ ಟೆಂಡರ್ ಆಗೈತಿ. ಈಗ ಟೆಂಡರ್ ವರ್ಕ್ ಆರ್ಡರ್ ಕೊಟ್ಟಿವಿ, ಎಲ್ಲ ಆಗೈತಿ. ನಾಳೆ 18 ತಾರೀಕಿಗೆ ಶಾಸಕರ ಕಡೆಯಿಂದ ಭೂಮಿ ಪೂಜೆ ಇಟ್ಕೊಂಡಿವಿ, ನೀವೆಲ್ಲರೂ ಇರ್ತೀರಿ, ಅದು ಮಾಡಿಸ್ತೀವಿ. ಸ್ಪೆಷಲ್ ಫಂಡ್ ಅದು. ಈಗ 4 ಕೋಟಿನೂ ಮಾನ್ಯ ಶಾಸಕರು ಕೊಟ್ಟಿರ್ತಾರೆ. ಅದನ್ನು ಈಗ DC ಅವ್ರ ಅಂತ ಆಗೈತ್ರಿ ಆಕ್ಷನ್ ಪ್ಲಾನ್. ಆಲ್ರೆಡಿ ಈಗ ADC ಮುಖಾಂತರ ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗೈತಿ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಸದ್ಯ ಕ್ರೇಜ್ ಅಪ್ರೂವಲ್ ಕೊಟ್ರಂದ್ರೆ ನಾವು ಹೆಡ್ ಆಫೀಸಿಗೆ ಕಳಿಸ್ತೀವಿ. ನಮ್ಮ ಸ್ಕೀಮ್ ಫಾರ್ ಇಯರ್ ಒಳಗೆ ಎಂಟ್ರಿ ಆತಂದ್ರೆ ಅದು ನಾವು ಟೆಂಡರ್ ಮಾಡಿಸ್ತೀವಿ. ಹಾಕಾದ್ರಿ ಅದು ಶಾರ್ಟ್ಲಿ ಆಗತ್ರಿ.
ಈಗ ಈ ಸದ್ ಬರೋದು ಅನ್ಕೋ.
ಅಲ್ಲಿ ಅವ್ರ ಸಾಹೇಬ್ರ ಅಲ್ಲ, ಅವ್ರ 7 ವರ್ಷ ಮೆಂಬರ್ ಅವ್ರು. ಈಗ ನಾನು 12 ವರ್ಷ ಮೆಂಬರ್. ನಮಗೂ ಕೆಲಸ ಆಗಿಲ್ಲ ಅವ್ರದ್ದು ಪಾಪ. ಅದನ್ನ ನಾವು ಹೇಳಿಲ್ಲ, ಅವ್ರು ಹೇಳಿ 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 ಸಾಕಾಗೈತಿ. ಈಗ ಒಂದರ ಕೆಲಸ ಮಾಡಿ.
ನೀವು ಕೈಲೇ ಖರ್ಚು ಮಾಡಿ ಅದು ಮಾಡ್ತೀರ ಅನ್ನೋದು ಗೊತ್ತೈತೆ ಅವ್ರಿಗೆ. ನಾವು ದುಡ್ಯಾಕ್ ಬಂದಾರ, ಅದಕ್ಕೆ ನಮಗ ಹಾಕ್ತಾರ.
ಏ, ಹಂಗ್ ಮಾಡ್ತಾರೆ.